ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಈಗಾಗಲೇ ನೀವು ಸಾಕಷ್ಟು ಬಾಬಾನ ವಿಚಾರಗಳನ್ನು ತಿಳ್ಕೊಂಡಿದ್ದೀರಿ. ಮೊದಲು ನೀವು ತಿಳ್ಕೊಂಡಿದ್ರಿ, ಹಾಗೆ ಕೆಲವು ವಿಚಾರಗಳನ್ನು ಈ ಸಂದೇಶಗಳ ಮೂಲಕವೂ ನೀವು ಈಗ ತಿಳ್ಕೊಂಡಿದ್ದೀರಾ. ಹಾಗೆ ಬಾಬಾರವರ ವ್ರತವನ್ನು ಮಾಡ್ತಾ ಇದ್ದೀರಾ, ಬಾಬಾರವರಿಗೆ 9 ದೀಪಗಳ ಆರತಿಯನ್ನು ಮಾಡ್ತಾ ಇದ್ದೀರಾ. ಹಾಗೆ ಬಾಬಾನನ್ನು ಚಂದ್ರನಲ್ಲಿ ನೋಡುವ ಒಂದು ಅನುಭೂತಿಯನ್ನು ಕೂಡ ನಿಮ್ಮ ಜೀವನದಲ್ಲಿ ನೀವು ಅನುಭವಿಸ್ತಾ ಇದ್ದೀರಾ. ಖಂಡಿತವಾಗಿ ನಿಮ್ಮ ಜೀವನ ಬಾಬಾನ ಕಡೆ ಸಾಗ್ತಾ ಇದೆ. ನೀವು ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಬಾಬಾನ ಕಡೆ, ಈ ಗುರುವಿನ ಕಡೆ ಬರ್ತಾ ಇದ್ದೀರಿ ಅಂದರೆ ಖಂಡಿತವಾಗಿಯೂ ನಿಮಗೆ ಈ ಹೊಸ ವರ್ಷ ಹೊಸದೊಂದು ತಿರುವನ್ನು ಕೊಡುತ್ತೆ. ನಿಮ್ಮ ಜೀವನಕ್ಕೆ ಸುಖ, ಶಾಂತಿ, ನೆಮ್ಮದಿಯನ್ನು ಕೊಡುತ್ತೆ. ನಿಮ್ಮ ಎಲ್ಲ ಇಚ್ಛೆಗಳನ್ನು ಈಡೇರಿಸುವ ವರ್ಷವಾಗಿ ಈ ವರ್ಷ ನಿಮಗೆ ಹರ್ಷವನ್ನು ತರಲಿ ಅಂತ ಹೇಳಿ ಬಾಬಾನಲ್ಲಿ ನಾನು ಪ್ರಾರ್ಥಿಸುತ್ತಾ ಸ್ನೇಹಿತರೆ, ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ನಮಗೆ ಹಿಂದೂಗಳಿಗೆ ಯುಗಾದಿ ಹಬ್ಬವೇ ಹೊಸ ವರ್ಷ. ಆದರೂ ಕೂಡ ನಾವು ಒಂದು ಆಚರಣೆಯನ್ನು, ಪದ್ಧತಿಯನ್ನು ಬೆಳೆಸ್ಕೊಂಡಿದ್ದೀವಿ ಅಂದಮೇಲೆ ಖಂಡಿತವಾಗಿಯೂ ಅದು ನಮಗೆ ಸಂತೋಷ ಕೊಡುತ್ತೆ. ಅಂದರೆ ಖಂಡಿತವಾಗಿಯೂ ಒಳ್ಳೆಯ ರೀತಿಯಲ್ಲಿ ವರ್ಷದ ಆಚರಣೆಯನ್ನು ಮಾಡೋಣ. ಹಾಗೆ ಹೊಸ ವರ್ಷವನ್ನು ಸುಖ, ಶಾಂತಿ, ನೆಮ್ಮದಿಯಿಂದ ಬಾಳುವ ಹಾಗೆ ನಾವು ಸ್ವಾಗತಿಸೋಣ. ಅಂದರೆ ನಮ್ಮ ವಿಚಾರಗಳನ್ನು, ನಡವಳಿಕೆಗಳನ್ನು, ರೀತಿ ನೀತಿಗಳನ್ನು ಒಳ್ಳೆಯದ್ರತ್ತ ನಾವೀಗ ಬದಲಾಯಿಸ್ಕೊಳ್ತಾ ಇದ್ದೀವಿ. ಅಂದರೆ ನಮ್ಮ ಜೀವನ ಈಗ ಗುರುವಿನ ಕಡೆ ಸಾಗಿದೆ. ಗುರುವು ನಮ್ಮ ಜೀವನವನ್ನು ಪ್ರವೇಶ ಮಾಡಿದ್ದಾರೆ ಅಂದರೆ ಖಂಡಿತವಾಗಿಯೂ ನಮಗೆ ಹೊಸ ವರ್ಷ ಹೊಸ ಶಾಂತಿ, ನೆಮ್ಮದಿನ, ಸುಖ, ಶಾಂತಿಯನ್ನು ತರುವುದರಲ್ಲಿ ಸಂದೇಹವೇ ಇಲ್ಲ ಸ್ನೇಹಿತರೆ. ಯಾಕಂದರೆ ಈ ಸತಿ ನಮಗೆ ಗುರುವೇ ಜೊತೆಯಾಗಿ ನಿಂತಿದ್ದಾರಲ್ವ. ಗುರುವು ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಜೀವನಕ್ಕೆ ಎಲ್ಲ ರೀತಿಯ ಶುಭ ಸಂಕೇತಗಳನ್ನು, ಶುಭ ಸೂಚನೆಗಳನ್ನು, ಆಶೀರ್ವಾದಗಳನ್ನು ಹಾಗೂ ರಕ್ಷಣೆಯನ್ನು ಹಾಗೆ ಮಾರ್ಗದರ್ಶನವನ್ನು ನೀಡ್ತಾ ಇದ್ದಾರೆ ಅಲ್ವಾ ಸ್ನೇಹಿತರೆ. ಗುರುವಿನ ಮಾರ್ಗದರ್ಶನವೇ ನಮ್ಮ ಜೊತೆಗಿದೆ ಅಂದಮೇಲೆ ನಾವು ದಾರಿ ತಪ್ಪಲಿಕ್ಕಾದರೂ ಹೇಗೆ ಸಾಧ್ಯ? ತಪ್ಪಲ್ಲ ಅಲ್ವಾ? ಆದ್ದರಿಂದ ನಮ್ಮ ಜೀವನದಲ್ಲಿ ಎಲ್ಲದೂ ಒಳಿತೇ ಆಗುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು ಸ್ನೇಹಿತರೆ. ಎಲ್ಲರಿಗೂ ಮತ್ತೊಮ್ಮೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ದೈವ ಯಾವಾಗ ಅವತರಿಸಿದರೂ ಕೂಡ ಆ ರೂಪವು ಅತ್ಯಂತ ಶುಭ ಲಕ್ಷಣಗಳಿಂದ ತುಂಬಿರುತ್ತೆ ಸ್ನೇಹಿತರೆ. ಅದು ವಿಶೇಷವಾಗಿ ಇರುತ್ತೆ ಸ್ನೇಹಿತರೆ. ಶ್ರೀರಾಮನ ರೂಪವೂ ಕೂಡ ಪುರುಷರನ್ನೂ ಕೂಡ ಮೋಹಿಸುವಂತಿತ್ತಂತೆ ಸ್ನೇಹಿತರೆ, ರಾಮಾಯಣ ಹೇಳುತ್ತೆ. ಹಾಗೆ ಸ್ನೇಹಿತರೆ, ಶ್ರೀಕೃಷ್ಣನನ್ನು ನೋಡಿ ಎಲ್ಲ ಜೀವಿಗಳು ತಮ್ಮನ್ನು ತಾವೇ ಮರೆಯುತ್ತಿದ್ದವಂತೆ. ಅಂತೆಯೇ ಪರಿಪೂರ್ಣ ದತ್ತಾವತಾರವಾದ ಬಾಬಾರವರ ರೂಪವೂ ಹಾಗೆ ಮನಮೋಹಕವಾಗಿತ್ತಂತೆ. ಇದು ಭಕ್ತರ ಅಂಬೋಣ. ಬಾಬಾರವರು ಶಿರ್ಡಿಗೆ 16 ವರ್ಷ ಯುವಕನಾಗಿದ್ದಾಗ ಬಂದಾಗ ಅವರ ರೂಪವನ್ನು ನೋಡಲಿಕ್ಕೆ ತುಂಬ ಜನ ಕಾತುರರಾಗಿ ಇದ್ರಂತೆ, ಕಾತುರತೆಯನ್ನು ಪಡ್ತಾ ಇದ್ರಂತೆ. ಯಾಕಂದರೆ ಅವರ ಒಂದು ಕಣ್ಣುಗಳಲ್ಲಿ ಸೂರ್ಯ ಚಂದ್ರರ ಪ್ರಭೆ ಇತ್ತಂತೆ, ಅಂದರೆ ಪ್ರಕಾಶಮಾನ ಇತ್ತಂತೆ. ಒಂದು ಕಣ್ಣುಗಳಲ್ಲಿ ತೇಜೋ ಪಾಪವನ್ನು ನಾಶ ಮಾಡುವ ಶಕ್ತಿ ಗೋಚರಿಸ್ತಿತ್ತಂತೆ. ಇನ್ನೊಂದು ಕಣ್ಣಲ್ಲಿ ತಮ್ಮ ಜೀವನವನ್ನು ಒಳ್ಳೆಯ ರೀತಿಯಲ್ಲಿ ಬೆಳಕಿನತ್ತ ಇವರು ಕೊಂಡೊಯ್ತಾರೆ ಅನ್ನುವ ಶಾಂತತೆ, ಪ್ರಕಾಶಮಾನವಾದ ಬೆಳಕಿತ್ತಂತೆ. ಇದನ್ನು ಆಗಲೇ ಜನ ಗುರುತಿಸಿದ್ರಂತೆ. ಅದರಿಂದಲೇ ತುಂಬ ಜನ ಬಾಬಾರವರು 16 ವರ್ಷ ಇದ್ದಾಗ ಏನು ಶಿರಡಿಗೆ ಬಂದ್ರಲ್ಲ, ಆ ಸಮಯದಲ್ಲಿ ತುಂಬ ಜನ ಬಾಬಾರವರನ್ನು ಅನುಸರಿಸಿ ನಡಿಲಿಕ್ಕೆ ಶುರು ಮಾಡಿದ್ರಂತೆ ಸ್ನೇಹಿತರೆ. ಕಾತುರತೆಯಿಂದ ಇರ್ತಿದ್ರಂತೆ, ಬೆಳಗ್ಗೆ ಯಾವಾಗ ಆಗುತ್ತೋ, ನಾನು ಹೋಗಿ ಆ ಹುಡುಗನನ್ನು ಯಾವಾಗ ನೋಡ್ತೀನೋ. ಯಾಕಂದರೆ ಅವ್ರು ಬಾಬಾರವರನ್ನು ನೋಡಿದಾಗೆಲ್ಲ ಅವ್ರ ಮನಸ್ಸಿಗೆ ಅತೀವ ಆನಂದ ಆಗ್ತಾಯಿತ್ತಂತೆ, ನೆಮ್ಮದಿ ಶಾಂತಿ ದೊರಕ್ತಿತ್ತಂತೆ. ಎಷ್ಟೇ ಸಮಸ್ಯೆ ಎಷ್ಟೇ ಕಷ್ಟಗಳಿದ್ರೂ ಕೂಡ ಬಾಬಾರವರ ಆ ತೇಜೋಮಯ ರೂಪವನ್ನು ಕಂಡ ತಕ್ಷಣವೇ ಅವ್ರ ಮನಸ್ಸಿಗೆ ಅತೀವ ಆನಂದ ಶಕ್ತಿ ಬರ್ತಿತ್ತಂತೆ. ಹಾಗೆ ಮುಂದೆ ನಮ್ಮ ಜೀವನದಲ್ಲಿ ಎಲ್ಲವೂ ಒಳಿತಾಗತ್ತೆ, ಯಾಕಂದರೆ ಸಾಕ್ಷಾತ್ ದೈವವೇ ನಮ್ಮ ಭೂಮಿಗೆ ಬಂದಿದೆ ನಮಗೋಸ್ಕರ, ನಮ್ಮಂಥ ಪಾಪಿಷ್ಟರ ನೀಚ ಗುಣಗಳನ್ನು ಕ್ಷಮಿಸಲಿಕ್ಕೆ ಹಾಗೆ ನಮ್ಮನ್ನು ಉದ್ಧರಿಸಲಿಕ್ಕೆ ಈ ಬಾಬಾರವರ ರೂಪದಲ್ಲಿ ಈ ಭೂಮಿಗೆ ದೈವವೇ ಅವತರಿಸಿದೆ ಅಂತ ಹೇಳಿ ಆಗಲೇ ಅವರು ಮನಗಂಡಿದ್ರಂತೆ ಸ್ನೇಹಿತರೆ. ಹಾಗಾಗಿ ಬಹಳ ಜನ ಬಾಬಾರವರ ಜೊತೆಗೆ ತಮ್ಮ ಜೀವನವನ್ನು ನಡೆಸಲಿಕ್ಕೆ ಸಿದ್ಧರಾಗ್ಬಿಟ್ರಂತೆ ಆ ಕ್ಷಣವೇ, ಬಾಬಾರವರನ್ನು ನೋಡಿದ ಕ್ಷಣವೇ. ಕೆಲವರು ಇದ್ದೇ ಇರ್ತಾರಲ್ಲ, ಊರು ಅಂದಮೇಲೆ ಕೆಟ್ಟವರು ಇರ್ತಾರೆ, ಒಳ್ಳೆಯವರು ಇರ್ತಾರೆ. ಹಾಗಾಗಿ ಒಳ್ಳೆಯವರು ಬಾಬಾರವರಲ್ಲಿ ವಿಶ್ವಾಸವನ್ನಿಟ್ಟು ಅವರ ಮಾರ್ಗದರ್ಶನದ ಮೂಲಕ, ಉಪದೇಶಗಳ ಮೂಲಕ ನಡೀಲಿಕ್ಕೆ ಶುರು ಮಾಡಿದರು. ಕೆಟ್ಟವರು ಅವರಲ್ಲಿ ಏನಾದರೂ ಇಲ್ಲದ ತಪ್ಪುಗಳನ್ನು ಹುಡುಕ್ಲಿಕ್ಕೆ ಶುರು ಮಾಡಿದರು, ಕೆದಕ್ಲಿಕ್ಕೆ ಶುರು ಮಾಡಿದರು. ಸ್ನೇಹಿತರೆ, ಇದು ಕೂಡ ಒಳ್ಳೆಯದೇ. ನಾವು ಎಷ್ಟು ಕೆದಕ್ತೀವೋ, ಎಷ್ಟು ಹುಡುಕ್ತೀವೋ ಅಷ್ಟೇ ನಮಗೆ ಅಗಾಧವಾದದ್ದೇ ಸಿಗ್ತಾ ಹೋಗುತ್ತೆ ಅನ್ನೋದಕ್ಕೆ ಬಾಬಾ ಜೀವಂತ ಸಾಕ್ಷಿಯಾಗಿ ನಿಂತಿದ್ರು ಸ್ನೇಹಿತರೆ. ಅವರನ್ನು ಎಷ್ಟು ಕೆದಕಿದ್ರೋ ಅಷ್ಟೇ ಅಗಾಧವಾದ ಒಂದು ಅವಿಸ್ಮರಣೀಯ ಒಂದು ಒಳ್ಳೆಯ ಒಂದು ಪ್ರಭಾವವನ್ನು ನೋಡಲಿಕ್ಕೆ ನಮ್ಮಿಂದ ಸಾಧ್ಯ ಆಯ್ತಲ್ವಾ. ಅವ್ರು ಕೆದಕ್ತಾ ಇದ್ದರೆ ನಮಗೆ ಬಾಬಾನ ಬಗ್ಗೆ ಏನೂ ತಿಳಿತಿರ್ಲಿಲ್ಲ ಅಲ್ವಾ. ಹಾಗೆ ಸ್ನೇಹಿತರೆ, ಪ್ರತಿಯೊಬ್ಬರ ಜೀವನದಲ್ಲೂ ಅಷ್ಟೇ. ಜೀವನದಲ್ಲಿ ಕಷ್ಟ, ದುಃಖಗಳು, ಸಮಸ್ಯೆಗಳು ಬರಲಿಲ್ಲ ಅಂದರೆ ನಾವು ಪುಟವಿಟ್ಟ ಚಿನ್ನ ಆಗೋದು ಯಾವಾಗ ಸ್ನೇಹಿತರೆ? ಬಂಗಾರ ಹೊಳಪು ಬರಲಿಕ್ಕೆ ಅದನ್ನು ಮೊದಲು ಸುಡಬೇಕು. ಅದು ಸುಟ್ಟಾಗ ಪ್ರಕಾಶಮಾನವಾಗಿ ಬೆಳೆಯುತ್ತೆ. ಬಂಗಾರವನ್ನು ನಾವು ಒಡವೆಯಾಗಿ ಬದಲಾಯಿಸ್ಕೊಳ್ಬೇಕು ಅಂದರೆ ಅದಕ್ಕೆ ಅದನ್ನು ನಮಗೆ ಬೇಕಾದ ರೀತಿಯಲ್ಲಿ ಅದಕ್ಕೆ ಆಕಾರಗಳನ್ನು, ಒಂದು ಕುಸುರಿ ಕೆಲಸವನ್ನು ಅದಕ್ಕೆ ಕೊಡಬೇಕು. ಅಂದರೆ ಒಳ್ಳೆ ರೀತಿಯಲ್ಲಿ ಕಲಾತ್ಮಕವಾಗಿ ಆ ಬಂಗಾರವನ್ನು ನಾವು ಪರಿವರ್ತನೆಗೊಳಿಸ್ಕೊಳ್ಬೇಕು ಅಂದರೆ ಅದನ್ನು ಮೊದಲಿಗೆ ನಾವು ಸುಡಬೇಕಲ್ಲ. ಆ ಬೆಂಕಿಯಲ್ಲಿ ಸುಟ್ಟಾಗ ಅದು ಮೃದುತ್ವವನ್ನು ಪಡೆದುಕೊಳ್ಳುತ್ತೆ. ಆಗ ನಮಗೆ ಅದಕ್ಕೆ ಆಕಾರ ಕೊಡಲಿಕ್ಕೆ ಸುಲಭವಾಗುತ್ತೆ. ಹಾಗೆ ಸ್ನೇಹಿತರೆ, ನಮ್ಮ ಜೀವನದಲ್ಲೂ ಕಷ್ಟ, ದುಃಖ, ಸಮಸ್ಯೆಗಳು ಬರ್ತಾ ಇದ್ದಾವೆ ಅಂದರೆ ನಮಗೊಂದು ಆ ಒಳ್ಳೆಯ ಆಕಾರ, ಒಂದು ಒಳ್ಳೆಯ ಜೀವನ, ನಮ್ಮಲ್ಲೇ ನಮ್ಮನ್ನು ಜಾಗೃತಗೊಳಿಸುವ ಕ್ರಿಯೆ ನಡೀತಾ ಇದೆ ಅಂತೇಳಿ ನಾವು ಅನ್ಕೋಬೇಕು. ಖಂಡಿತವಾಗಿಯೂ ಇಂತಹ ಸಮಯದಲ್ಲಿ ನಾವು ದೃಢವಾಗಿ ನಿಂತು ನಮ್ಮನ್ನು ನಾವು ತಿದ್ದುಕೊಂಡ್ರೆ ಖಂಡಿತವಾಗಿಯೂ ನಮಗೆ ಒಳ್ಳೆಯ ಅದ್ಭುತವಾದ ಜೀವನ, ಹಾಗೆ ನಮ್ಮ ಇಚ್ಛೆಗಳು ಸಹ ಪೂರ್ಣಗೊಳಿಸಲಿಕ್ಕೆ ಭಗವಂತನ ಆಶೀರ್ವಾದ ಸಿಗುತ್ತೆ ಸ್ನೇಹಿತರೆ. ಇದನ್ನು ಮಾಡಲಿಕ್ಕೋಸ್ಕರನೇ ಗುರುವು ನಮ್ಮ ಜೀವನವನ್ನು ಪ್ರವೇಶ ಮಾಡಿದ್ದಾರೆ. ನಾವು ಈಗ ಅದಕ್ಕೋಸ್ಕರನೇ ಗುರುವಿನ ಬಳಿಗೆ ಹೋಗ್ತಾ ಇದ್ದೀವಿ ಅಂದರೆ ಖಂಡಿತ ನಮ್ಮೆಲ್ಲರ ಜೀವನ ಬಾಬಾನ ಅನುಗ್ರಹ ಆಶೀರ್ವಾದದಿಂದ ಸಫಲತೆಯನ್ನು ಹೊಂದುತ್ತೆ ಸ್ನೇಹಿತರೆ. ಈ ದೃಢ ವಿಶ್ವಾಸವನ್ನು ನೀವು ದೃಢವಾಗಿ ಇಟ್ಕೊಂಡು ಬಾಬಾ ನಡೆಗೆ ವಿಶ್ವಾಸದಿಂದ ಸಾಗ್ರಿ. ನಾವು ಎಷ್ಟೋ ಒಳಿತನ ಕಾಣ್ತಾ ಇದ್ದೀವಲ್ಲ, ಕೆಲವರಿಗೆ ಬಾಬಾರವರಾಗಲೇ ಕನಸಲ್ಲಿ ಬರ್ತಾ ಇದ್ದಾರೆ, ಆಶೀರ್ವಾದ ಮಾಡ್ತಿದ್ದಾರೆ. ಯಾವುದೋ ರೀತಿಯಲ್ಲಿ ಸಮಸ್ಯೆಯ ಸುಳಿಗೆ ಸಿಲುಕಿದಾಗ ಅಲ್ಲಿ ಯಾವುದೋ ಒಂದು ರೂಪದಲ್ಲಿ ಪರಿಹಾರ ಕೊಟ್ಟು ಸಂರಕ್ಷಿಸ್ತಾ ಇದ್ದಾರೆ. ಯಾವುದೋ ಒಂದು ಕೆಲಸ ಮಾಡಲಿಕ್ಕೆ ಹೊರಟಾಗ ಆ ಕೆಲಸದಲ್ಲಿ ಅಡೆತಡೆಯಾಗಿ ನಿಂತಿದೆ. ಆಗ ನಾವು ಆ ಕ್ಷಣ ಅಂದ್ಕೊಂಡಿದ್ದೀವಿ ಬಾಬಾ ನಮ್ಮ ಜೊತೆಗಿಲ್ಲ, ಯಾವುದು ಏನು ಒಳ್ಳೇದಾಗಲಿಲ್ಲ ಅಂತ. ಆದರೆ ಒಂದು 2-3 ದಿನದಲ್ಲಿ ನಮಗೆ ಆ ವಿಚಾರ ಗೊತ್ತಾಗ್ಬಿಡುತ್ತೆ, ಅದು ತಪ್ಪಾಗಿತ್ತು ನಾವು ತಗೊಂಡಿರೋ ನಿರ್ಧಾರ ಅಂತೇಳಿ. ಆಗ ನಮ್ಗೆ ಏನು ಅನ್ಸುತ್ತೆ ಹೇಳ್ರಿ, ಅಯ್ಯೋ ನಾನು ಎಂಥ ತಪ್ಪು ಕೆಲಸ ಮಾಡಿಬಿಡ್ತಿದ್ನಲ್ಲ, ಬಾಬಾ ನನ್ನ ಜೊತೆಗಿದ್ರಪ್ಪ, ಎಲ್ಲದನ್ನು ಸರಿ ಮಾಡಿಕೊಟ್ರು ಅಂತ ಹೇಳಿ ಮತ್ತೆ ಅವರನ್ನು ಪೂಜಿಸಲಿಕ್ಕೆ ಶುರು ಮಾಡ್ತೀವಲ್ವ. ಮನುಷ್ಯನ ಮನಸ್ಸು ಏನಿದೆ ಅಂದರೆ ಬೇಗ ಕ್ಷಣಿಕವೇ ಆಗಿಬಿಡ್ಬೇಕು. ಅದಕ್ಕೆ ಈ ಕ್ಷಣ ನಾವು ಭಗವಂತನ ಹತ್ರ ಹೋಗಿದ್ದೀವಿ, ಆ ಮರುಕ್ಷಣ ನಮಗೆ ಅದಕ್ಕೆ ವರ ಸಿಕ್ಬಿಡಬೇಕು. ಈ ರೀತಿ ಮನುಷ್ಯನ ಮನಸ್ಸು ಬಹಳ ಆತುರತೆಯಿಂದ ಇರುತ್ತೆ. ಈ ಆತುರತೆಯೇ ನಮ್ಮ ಜೀವನಕ್ಕೆ ತುಂಬ ದೊಡ್ಡ ಪೆಟ್ಟು ಆಗಲಿಕ್ಕೆ ಶುರುವಾಗುತ್ತೆ ಸ್ನೇಹಿತರೆ, ಪೆಟ್ಟು ಕೊಡಲಿಕ್ಕೆ ಶುರುವಾಗುತ್ತೆ. ಹಾಗಾಗಿ ಆತುರತೆಯನ್ನು ನಿಲ್ಲಿಸಬೇಕು. ಅಂದರೆ ಸಮಾಧಾನ ಚಿತ್ತದಿಂದ ಕಷ್ಟವೇ ಬರಲಿ ಸುಖವೇ ಬರಲಿ ಸ್ಥಿರತೆಯನ್ನು ಮೊದಲು ನಾವು ನಮ್ಮ ಮನಸ್ಸಲ್ಲಿ ಮೂಡಿಸ್ಕೊಳ್ಬೇಕು. ಅತ್ಯಂತ ಸಂತೋಷವಾದಾಗ ಹಿಗ್ಗಿ ಕುಣಿಬಾರ್ದು, ಹಾಗೆ ಅತ್ಯಂತ ದುಃಖವಾದಾಗೂ ಕೂಡ ನಾವು ಕುಗ್ಗಿ ಕುಸಿಯಬಾರ್ದು ಸ್ನೇಹಿತರೆ. ಸಮಾನ ಚಿತ್ತದಿಂದ ಎರಡನ್ನೂ ಸ್ವೀಕರಿಸ್ತಾ ಬಂದದ್ದು ಬರಲಿ, ಗುರುವಿನ ದಯೆ ಇರಲಿ ಅಂತೇಳಿ ನಾವು ಮುನ್ನುಗ್ತಾ ಹೋದರೆ ಖಂಡಿತವಾಗಿಯೂ ಅದಕ್ಕೆ ಪರಿಹಾರವಾಗಿ ಬಾಬಾ ಒಂದಲ್ಲ ಒಂದು ರೀತಿಯ ಪರಿಹಾರಗಳನ್ನು ಕೊಡ್ತಾ ಹೋಗ್ತಾರೆ ಸ್ನೇಹಿತರೆ. ಈಗ ನಾವೆಲ್ಲ ಹೊಸ ವರ್ಷದ ಆಚರಣೆಯ ಸಂಭ್ರಮದಲ್ಲಿದ್ದೀವಲ್ಲ, ಈ ಸಮಯದಲ್ಲಿ ನಾವು ಈಗ ಆ ಹೊಸ ವರ್ಷದ ಆಚರಣೆಯನ್ನು ನಾವು ಯಾವ ರೀತಿ ಮಾಡೋಣ? ಒಳ್ಳೆಯದನ್ನು ಮನಸ್ಸಿನಲ್ಲಿ ಮೂಡಿಸಿಕೊಳ್ಳುವುದರ ಜೊತೆಗೆ, ಒಳ್ಳೆಯದನ್ನು ಒಂದು ಕೆಲಸ ಮಾಡೋದರ ಜೊತೆಗೆ, ಹಾಗೆ ನನ್ನ ಜೀವನವನ್ನು ಈ ಹೊಸ ವರ್ಷದಿಂದ ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆಗೊಳಿಸ್ಕೊಳ್ತೀನಿ. ನನ್ನಲ್ಲಿರುವ ಕೆಲವು ದುರ್ನಡತೆಗಳನ್ನು, ದುರ್ಗುಣಗಳನ್ನು, ಹಾಗೆ ಕೆಲವು ದುರಭ್ಯಾಸಗಳನ್ನು ಬಿಡೋದ್ರ ಮೂಲಕ ನಾವು ಹೊಸ ವರ್ಷವನ್ನು ಸ್ವಾಗತಿಸೋಣ. ಖಂಡಿತವಾಗಿ ನಮ್ಮ ಜೀವನದಲ್ಲಿ ಅದ್ಭುತ ಪರಿವರ್ತನೆಗಳು ಆಗ್ತಾ ಹೋಗ್ತವೆ. ಬಾಬಾರವರ ರೂಪವೂ ಕೂಡ ಮನಮೋಹಕವಾಗಿತ್ತಂತೆ ಸ್ನೇಹಿತರೆ. ಭಕ್ತರು ಸದಾ ಹೇಳ್ತಾ ಇದ್ರಂತೆ, ಶ್ರೀ ಬಾಬಾರವರನ್ನ ಸಗುಣ ಮೇರು ನಾಯ ಕಣ್ಣು ಆ ಕಡೆ ಈ ಕಡೆ ಮಿಟುಕಿಸಿದಂತೆ ಬಾಬಾರವರನ್ನೇ ನೋಡ್ತಾ ಇರ್ತಂದ್ರೆ. ಆಗ ಬಾಬಾರವರು ಯಾಕೆ ಹುಚ್ಚನಂತೆ ನನ್ನನ್ನೇ ನೋಡುತ್ತಿರುವೆಯಲ್ಲ ಅಂತ ಹೇಳಿ ಕೇಳ್ತಾರಂತೆ. ಯಾವುದರ ಮೇಲೆಯೂ ನಿಲ್ಲದ ನನ್ನ ಮನಸ್ಸು ನಿಮ್ಮ ಮೇಲೆ ನಿಂತಿದೆ, ಅದುವೇ ನನ್ನ ಧ್ಯಾನವಾಗಿದೆ. ಹಾಗಾಗಿ ನಾನು ನಿಮ್ಮನ್ನು ತದೇಕ ಚಿತ್ತದಿಂದ ನೋಡಿದರೆ ನನ್ನ ಮನಸ್ಸಿಗೆ ಶಾಂತಿ, ನಾನು ಸದಾ ನಿಮ್ಮನ್ನೇ ನೋಡಬೇಕು ಅಂತ ಹೇಳಿ ನನಗೆ ಅನ್ನಿಸ್ತಾ ಇದೆ. ಇದರಿಂದ ನನ್ನ ಮನಸ್ಸು ಸಮಾಧಾನ ಚಿತ್ತವನ್ನು, ಶಾಂತಿಯನ್ನು, ಎಲ್ಲಿಲ್ಲದ ಸಂತೋಷವನ್ನು ಪಡಿ ಬಾಬಾ ಅಂತ ಹೇಳಿ ಅವರು ಹೇಳಿದರಂತೆ. ನಾಯಕರವರು ಬಾಬಾರವರ ಪಾದಗಳನ್ನು ಸದಾ ಒತ್ತುತ್ತಾ ಇದ್ರಂತೆ. ಅದು ಯಾವುದೋ ಒಂದು ರೀತಿಯಲ್ಲಿ ಮೃದುವಾದ ಹೂಗಳನ್ನು ಅವರು ಒತ್ತಿದ ಅನುಭವ ಅವರಿಗೆ ಆಗ್ತಾ ಇತ್ತಂತೆ. ಆಗ ಪ್ರಸನ್ನವದನರಾಗಿ ಬಾಬಾರವರು ಅವರನ್ನು ನೋಡಿ ನಗ್ತಾ ಇದ್ರಂತೆ. ಆ ನಗೆಯನ್ನು ನೋಡಲು ಶಿರಡಿಯಲ್ಲಿ ಎಷ್ಟು ವರ್ಷಗಳಾದರೂ ನಾನು ಕಾದಿರ್ತೀನಿ ಅಂತ ಹೇಳಿ ಸಗುಣ ನಾಯಕರವರು ಆಗಾಗ ಹೇಳ್ತಾ ಇದ್ರಂತೆ. ಅಂದರೆ ಭಕ್ತಿಯ ಪರವಶರಾಗಿ ಹುಚ್ಚನಂತೆ ಕಣ್ಣನ್ನು ಮಿಟುಕಿಸದೆ ಬಾಬಾರವರನ್ನೇ ನೋಡ್ತಾ ಇರಬೇಕು ಅನ್ನೋದು ನನ್ನ ಆಸೆ ಆಗಿದೆ ಅಂತ ಹೇಳಿ ಅವರು ಯಾವಾಗಲೂ ಹೇಳ್ತಾ ಇದ್ರಂತೆ. ಬಾಬಾರವರು ಈ ದಿನ ಎಲ್ಲ ಭಕ್ತರ ಮೇಲೆಯೂ ತಮ್ಮ ಯೋಗ ದೃಷ್ಟಿಯನ್ನು ಬೀರಿದರು. ಇಡೀ ದಿನ ಹೇಳಲಸದಳವಾದ ಒಂದು ಪಾರವಶ್ಯದಿ ನಮ್ಮ ಜೀವನ ಸಾರ್ಥಕವಾಯಿತು ಅಂತ ಹೇಳಿ ಸಗುಣ ಮೇಯರವರು ಆಗಾಗ ಹೇಳ್ತಾ ಇದ್ರು ಸ್ನೇಹಿತರೆ. ಬಾಬಾರವರ ನಾಯಕರವರು ಅವರ ದಿನಚರಿಯಲ್ಲಿ ಬರೆದುಕೊಂಡಿದ್ದಾರಂತೆ ಸ್ನೇಹಿತರೆ. ಬಾಬಾರವರನ್ನು ವರ್ಣಿಸಲು ಸಾಧ್ಯವಾಗದ ಪರಿಯಲ್ಲಿ ಅವರಲ್ಲಿ ಒಂದು ಅದ್ಭುತವಾದ ಆಕರ್ಷಣೆ ಇತ್ತಂತೆ ಸ್ನೇಹಿತರೆ. ಈಗ ನಿಮಗೂ ಕೂಡ ಇದೇ ತಾನೇ ಆಗ್ತಾಯಿದೆ. ಬಾಬಾರವರ ಮೂರ್ತಿಯನ್ನು, ಭಾವಚಿತ್ರವನ್ನು ನೋಡ್ತಾ ಇರಬೇಕಾದ್ರೆ ನಿಮಗದರಲ್ಲಿ ಅನೇಕ ಸನ್ನೆಗಳು, ಅನೇಕ ರೀತಿಯಲ್ಲಿ ಬಾಬಾ ನಮ್ಮ ಜೊತೆಗೆ ಮಾತಾಡ್ತಾ ಇದ್ದಾರೆ ಅನ್ನೋ ಅನುಭವಗಳು, ಹಾಗೆ ಇವತ್ತು ಯಾವ ರೀತಿ ನೋಡಿರ್ತೀರೋ ಆ ನಾಳೆ ಆಗಲೇ ಅದು ಬದಲಾಗಿರುತ್ತಲ್ಲ ಆ ಭಾವಚಿತ್ರದಲ್ಲಿ, ಆ ಮೂರ್ತಿಯಲ್ಲಿ, ಆ ಭಾವನೆ. ಈ ರೀತಿಯಲ್ಲಿ ನಿಮ್ಮ ಜೀವನದಲ್ಲೂ ಸಹ ಈಗ ಆಗ್ತಾ ಇದೆ ಅಂದರೆ ಖಂಡಿತವಾಗಿಯೂ ಅದು ಸತ್ಯವಾದ ಮಾತು ಸ್ನೇಹಿತರೆ. ನಮ್ಮ ಭಾವಕ್ಕೆ ತಕ್ಕ ಪ್ರತಿಫಲವನ್ನು ಬಾಬಾ ಕೊಡ್ತಾನೆ ಇರ್ತಾರೆ. ಹಾಗೆಯೇ ಸ್ನೇಹಿತರೆ, ನಾನು ನಿನ್ನ ಜೊತೆಗೆ ಸದಾ ಇದ್ದೀನಿ ಅಂತ ಹೇಳಿ ಬಾಬಾ ಈ ಸನ್ನೆಗಳ ಮೂಲಕ ನಮಗೆ ದಿನಕ್ಕೊಂದು ರೂಪವನ್ನು ತೋರಿಸ್ತಾ ನಮ್ಮ ಜೊತೆಗೆ ಇದ್ದೀನಿ ಅಂತ ಹೇಳಿ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನಾವು ಬಾಬಾನನ್ನು ಪೂಜೆ ಮಾಡಿದ ತಕ್ಷಣ ಅವರಲ್ಲಿ ಏನನ್ನೋ ಪ್ರಾರ್ಥನೆ ಮಾಡ್ಕೊಳ್ಳಿಕ್ಕೆ ಕೂತ್ಕೊಂಡಿರ್ತೀವಲ್ಲ, ಆಗ ನಮ್ಮ ಕಣ್ಣುಗಳಿಂದ ನಮಗೇ ತಿಳಿಯದಂತೆ ಆನಂದ ಬಾಷ್ಪಗಳು ತುಂಬಿ ಹೋಗ್ತವಲ್ವ. ಹಸಿವು ಬಾಯಾರಿಕೆಗಳು ಅದೃಶ್ಯವಾಗ್ತವೆ. ನಮ್ಮ ಜ್ಞಾನೇಂದ್ರಿಯಗಳು ಸ್ಥಿರವಾಗಿ ಆ ಬಾಬಾನಲ್ಲೇ ನೋಡ್ತಾ ನಿಂತಿರ್ತವೆ. ಸಾಯಿಯ ಪಾದಗಳನ್ನು ಸ್ಪರ್ಶಿಸಿದ ತರುವಾಯ ನಮಗೆ ಉಂಟಾಗುವ ಅನುಭೂತಿಯನ್ನು, ಆನಂದವನ್ನು ಯಾರಿಂದಲೂ ವರ್ಣಿಸಲು ಸಾಧ್ಯವಿಲ್ಲ ಅಲ್ವಾ? ನಮಗೆ ಗೊತ್ತಾಗುತ್ತೆ ನಮ್ಮ ಜೀವನದಲ್ಲಿ ಹೊಸ ಒಂದು ದಿನದ ಪ್ರಾರಂಭವಾಯಿತು, ಹೊಸ ಕ್ಷಣ ಬರುತ್ತೆ, ಒಳ್ಳೆಯದಾಗತ್ತೆ, ಗುರುವು ನಮ್ಮ ಜೊತೆಗಿದ್ದಾರೆ ಅನ್ನೋ ಒಂದು ಒಳ್ಳೆಯ ಭರವಸೆ ಮೂಡಲಿಕ್ಕೆ ಶುರುವಾಗುತ್ತೆ. ನಮ್ಮಲ್ಲಿರುವ ಎಲ್ಲ ಸಂದೇಹಗಳು ನಶಿಸಿ ಹೋಗ್ತವೆ ಸ್ನೇಹಿತರೆ. ಪರಿಮಿತಿ ಇಲ್ಲದ ಆನಂದದ ಕಟ್ಟೆಯೊಡೆದು ನಮ್ಮ ಜೀವನದಲ್ಲಿ ಒಂದು ದೊಡ್ಡ ಒಳ್ಳೆಯ ಅದ್ಭುತವೇ ಆಗತ್ತೆ ಅನ್ನೋ ಒಂದು ಭರವಸೆ ನಮ್ಮಲ್ಲಿ ಮೂಡ್ತಾ ಹೋಗುತ್ತೆ. ಅವರವರ ದರ್ಶನ ಮಾತ್ರದಿಂದಲೇ ನಾವು ಪವಿತ್ರರಾಗ್ತೀವಿ, ನಮ್ಮ ಪಾಪಗಳು ನಶಿಸ್ತವೆ, ಹಾಗೆ ನೀಚಾತಿ ನೀಚ ಕರ್ಮಗಳು ಸಹ ಸುಟ್ಟೋಗ್ತವೆ ಸ್ನೇಹಿತರೆ. ಬಾಬಾರವರೇ ಸ್ವತಃ ಹೇಳಿದ್ದಾರೆ 11 ವಚನಗಳ ಭರವಸೆಯಲ್ಲಿ, ನೀನು ಯಾವುದೇ ರೀತಿ ತಪ್ಪು ಮಾಡಿರು, ನೀಚಾತಿ ನೀಚ ಕರ್ಮಗಳನ್ನೇ ಮಾಡಿರು ಕಂದ, ಆದರೆ ಒಮ್ಮೆ ನೀನು ಪಶ್ಚಾತ್ತಾಪ ಪಟ್ಟು ನನ್ನ ಪಾದಗಳಲ್ಲಿ ಅವುಗಳನ್ನು ಇರಿಸಿದರೆ ಖಂಡಿತವಾಗಿಯೂ ಅವುಗಳನ್ನು ನಾನು ಭರಿಸುತ್ತೇನೆ, ನೀನು ನಿನ್ನನ್ನು ಮುಕ್ತವಾಗಿಸುತ್ತೇನೆ, ಹಾಗೆ ನೀನು ಬೇಡಿದ ಇಚ್ಛೆ ಪಡುವ ಜೀವನವನ್ನೇ ನಾನು ನಿನಗೆ ಕೊಡ್ತೀನಿ, ಸುಖವಾಗಿ ಬಾಳುವಂತೆ ನಿನ್ನನ್ನು ಅನುಗ್ರಹಿಸಿ ಆಶೀರ್ವದಿಸ್ತೀನಿ ಅಂತ ಬಾಬಾ ಹೇಳ್ತಿರ್ಬೇಕಾದ್ರೆ ಯಾಕೆ ನಾವು ದೃಢವಾದ ಚಿತ್ತವಿಟ್ಟು, ವಿಶ್ವಾಸವಿಟ್ಟು, ಭಕ್ತಿಯ ಪೂರ್ವಕವಾಗಿ ಶ್ರದ್ಧೆಯಿಂದ ಬಾಬಾ ನಡೆಗೆ ಸಾಗಬಾರ್ದು ಹೇಳ್ರಿ ಸ್ನೇಹಿತರೆ. ಖಂಡಿತ ನಮ್ಮ ಜೀವನದಲ್ಲಿ ಸಮಸ್ಯೆಗಳಿದಾವಿಲ್ಲ ಅಂತಲ್ಲ, ಅವು ಒಂದೇ ದಿನಕ್ಕೆ ಬಗೆಹರಿಯಲ್ಲ. ಯಾಕಂದರೆ ಆ ಸಮಸ್ಯೆಗಳನ್ನು ನಾವೇ ಗೊತ್ತಿದ್ದು ಗೊತ್ತಿದ್ದು ಒಮ್ಮೊಮ್ಮೆ ತಿಳಿದು ತಿಳಿದು ಮಾಡ್ಕೊಂಡಿರ್ತೀವಲ್ವ. ನಾವು ತಿಳಿದು ತಿಳಿದು ತಪ್ಪುಗಳನ್ನು ಮಾಡ್ಕೊಂಡಿದ್ದೀವಿ ಅಂದಮೇಲೆ ಈಗ ನಾವು ಅವುಗಳನ್ನು ಬಾಬಾನಿಗೆ ಅರ್ಪಿಸಿದ್ದೀವಿ ಅಂದರೆ ಖಂಡಿತ ಅವು ಸ್ವಲ್ಪ ಸಮಯ ತಗೊಳ್ತವೆ. ಯಾಕಂದರೆ ಗುರುವು ನನ್ನಲ್ಲಿ ಇವನು ದೃಢವಾಗಿ ನಿಲ್ತಾನ, ವಿಶ್ವಾಸವನ್ನು ಇಟ್ಟಿದ್ದಾನ ಅಂತೇಳಿ ಅವರು ಕೂಡ ನಮ್ಮನ್ನು ಪರೀಕ್ಷೆ ಮಾಡಲಿಕ್ಕೆ ನಿಂತಿದ್ದಾರೆ. ಆ ಪರೀಕ್ಷೆಗಳನ್ನು ನಾವು ದೃಢಚಿತ್ತದಿಂದ ಎದುರಿಸಿದ್ದೇ ಆದರೆ ಖಂಡಿತ ಬಾಬಾ ನಮ್ಮ ಎಲ್ಲ ಇಚ್ಛೆಗಳನ್ನು ಪೂರೈಸ್ತಾರೆ ಸ್ನೇಹಿತರೆ. ಅಲ್ಲೇ ನಾವು ವ್ರತಗಳನ್ನು ಮಾಡ್ತಾ ಇರೋದು, ಪೂಜೆಗಳನ್ನು ಮಾಡ್ತಾ ಇರೋದು, 9 ದೀಪಗಳ ಆರತಿಯನ್ನು ಮಾಡ್ತಾ ಇರೋದು, ಈ ರೀತಿಯಲ್ಲಿ ನಾವು ಒಂದೊಂದೇ ಹೆಜ್ಜೆಗಳನ್ನು ಸ್ಥಿರವಾಗಿಸ್ತಾ ನಂಬಿಕೆ ಇಟ್ಟು ಭಗವಂತನೆಡೆಗೆ ನಾವೇನು ಸಾಕ್ತಾ ಇದ್ದೀವಲ್ಲ ಗುರುವಿನೆಡೆಗೆ, ಖಂಡಿತ ನಮ್ಮ ಎಲ್ಲ ಪ್ರಾರ್ಥನೆಯನ್ನು, ಪೂಜೆಯನ್ನು, ವ್ರತಗಳನ್ನು, ನಿಯಮಗಳನ್ನು ಬಾಬಾ ಸ್ವೀಕರಿಸ್ತಾ ಇದ್ದಾರೆ. ಅದಕ್ಕೆ ನಮ್ಮ ಜೀವನದಲ್ಲಿ ಹೊಸದೊಂದು ತಿರುವು ಉಂಟಾಗ್ತಾ ಇರೋದು, ಹಾಗೆ ನಾವು ಹೊಸ ಹೆಜ್ಜೆ ಇಡಲಿಕ್ಕೆ ಸಾಧ್ಯವಾಗ್ತಾ ಇರೋದು ಸ್ನೇಹಿತರೆ. ಈ ಹೊಸ ವರ್ಷ ಯಾರಿಗೂ ಕೆಟ್ಟದಾಗಲ್ಲ. ಯಾರಾದರೂ ಭವಿಷ್ಯ ನೋಡಿ ನನಗೆ ಈ ಹೊಸ ವರ್ಷ ಕೆಟ್ಟದಾಗತ್ತಂತೆ ಆಗ ಅಂತ ಹೇಳಿ ಆತಂಕ ಪಡೋದೇನಿಲ್ಲ ಸ್ನೇಹಿತರೆ. ಒಳ್ಳೆಯ ನಡತೆ, ಒಳ್ಳೆಯ ಗುಣಗಳಿಂದ, ಒಳ್ಳೆಯ ಉದ್ದೇಶಗಳಿಂದ ನಾವು ಜೀವನ ಮಾಡಲಿಕ್ಕೆ ಶುರು ಮಾಡಿದ್ವಿ ಅಂದರೆ ಯಾವುದೂ ಸಹ ನಮ್ಮ ಹತ್ರ ಬರಲಿಕ್ಕೆ ಸಾಧ್ಯವಿಲ್ಲ. ಅದೇ ನಮ್ಮಲ್ಲೇ ದುರಭ್ಯಾಸಗಳಿದ್ದಾವೆ, ಇನ್ನೂ ನಾವು ಕೆಟ್ಟ ರೀತಿಯಲ್ಲಿ ಬಾಳ್ತಿದ್ದೀವಿ, ಇನ್ನೂ ಕೆಟ್ಟ ಆಲೋಚನೆಗಳನ್ನೇ ಮಾಡ್ತೀವಿ, ಹಾಗೆ ಇನ್ನೂ ಕೆಟ್ಟದನ್ನೇ ನಾವು ಆಯ್ಕೆ ಮಾಡ್ಕೊಳ್ತೀವಿ ಅಂದಾಗ ಖಂಡಿತವಾಗಿಯೂ ನಾವು ಸಮಸ್ಯೆ ಸುಳಿಗೆ ಯಾವ ವರ್ಷ ಆದ್ರೇನು ಸಿಕ್ಕ ಹಾಕೊಳ್ತಾನೆ ಇರ್ತೀವಿ ಸ್ನೇಹಿತರೆ. ಅದಕ್ಕೆ ಯಾರೇ ಯಾವುದೇ ರೀತಿ ಭವಿಷ್ಯ ನುಡಿತಾ ಇದ್ದಾರೆ ಕೆಟ್ಟದಾಗತ್ತೆ ಅನ್ನೋ ನಿಮ್ಮ ಮನಸ್ಸಿನ ಸ್ಥಿರತೆಯನ್ನು ಕಳ್ಕೊಬೇಡ್ರಿ. ನಿಮ್ಮಲ್ಲಿ ಇನ್ನೂ ಹೆಚ್ಚಾಗಿ ಸಕಾರಾತ್ಮಕ ವಿಶ್ವಾಸವನ್ನು ಮೂಡಿಸ್ಕೊಳ್ರಿ. ಅವರು ಭವಿಷ್ಯ ನುಡಿದಿದ್ದಾರಾ, ಖಂಡಿತವಾಗಿಯೂ ಅದಕ್ಕೂ ನನಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ನಾನು ಗುರುವಿನತ್ತ ಸಾಕ್ತಾ ಇದ್ದೀನಿ, ಒಳ್ಳೆಯ ಜೀವನವನ್ನು ಆರಿಸ್ಕೊಂಡಿದ್ದೀನಿ, ಒಳ್ಳೆಯ ದಾರಿಯಲ್ಲಿ ಸಾಕ್ತಾ ಇದ್ದೀನಿ. ನನಗೆ ಯಾವುದೇ ರೀತಿ ಯಾವ ವರ್ಷವೂ ನನಗೆ ಯಾವುದೇ ರೀತಿ ಅನಾಹುತವನ್ನು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ನಾನು ನನ್ನ ಮನಸ್ಸಿನಿಂದ ದೃಢವಾಗಿದ್ದೀನಿ, ನನ್ನ ಜೊತೆ ನನ್ನ ಗುರುವಿದ್ದಾರೆ, ಅವರೇ ಮಾರ್ಗದರ್ಶನ ಮಾಡ್ತಾಯಿದ್ದಾರೆ. ಅಡ್ಡದಾರಿ ಯಾಕೆ ಹಿಡಿಲಿಕ್ಕೆ ಸಾಧ್ಯ, ಹೇಗೆ ಹಿಡಿಲಿಕ್ಕೆ ಸಾಧ್ಯ ಅಂತೇಳಿ ನೀವು ಅಂದ್ಕೊಂಡು ಹಾಗೆ ಸಕಾರಾತ್ಮಕವಾಗಿ ಆಲೋಚನೆಗಳನ್ನು ಇಟ್ಕೊಂಡು ದೃಢವಾಗಿ ನೀವು ಒಂದು ಯಾವ ಕೆಲಸ ಮಾಡ್ತಿದ್ರೋ ಅದರಲ್ಲಿ ಪ್ರಾಮಾಣಿಕವಾಗಿ ನೀವು ದುಡಿತಾ ಹೋದರೆ ಖಂಡಿತವಾಗಿ ಅದರಲ್ಲಿ ನಿಮಗೆ ಅಭಿವೃದ್ಧಿ ಸಿಗುತ್ತೆ. ನೀವು ಯಾವ ರೀತಿ ಜೀವನ ಪಡ್ತೀರೋ ಅದು ಅದೃಷ್ಟದ ರೀತಿಯಲ್ಲಿ ನಿಮಗೆ ಬಾಬಾ ಕರುಣಿಸ್ತಾರೆ ಸ್ನೇಹಿತರೆ. ಗುರುವಿನ ಅನುಗ್ರಹ ಆಶೀರ್ವಾದ ಇದ್ದರೆ ನಾವು ಜೀವನದಲ್ಲಿ ಎಲ್ಲವನ್ನ ಪಡಿಬೋದು ಸ್ನೇಹಿತರೆ. ಯಾಕಂದರೆ ನಮ್ಮ ಕರ್ಮವನ್ನು ಸಹ ಕಳೀಲಿಕ್ಕೆ ಮುಂದೆ ಬರೋದು ಅಂದರೆ ಅದು ಗುರುವು ಮಾತ್ರ ಸ್ನೇಹಿತರೆ. ನಾವು ಒಮ್ಮೆ ಕಣ್ಣು ಮುಚ್ಕೊಂಡು ಬಾಬಾರವರನ್ನ ಕಣ್ಣು ತುಂಬ ತುಂಬಿಕೊಂಡ್ರೆ ನಮಗೆ ಇಡೀ ಸೃಷ್ಟಿಯೇ ಬಾಬಾರವರ ರೂಪದಲ್ಲಿ ಕಾಣಿಸ್ಲಿಕ್ಕೆ ಶುರುವಾಗತ್ತೆ ಅಲ್ವಾ ಸ್ನೇಹಿತರೆ. ಗುರು ಎಂಬ ಶಬ್ದ ನಮ್ಮ ಸ್ಮೃತಿ ಪಟಲಕ್ಕೆ ಬಂದ ತಕ್ಷಣವೇ ಬಾಬಾರವರೇ ಮನಸ್ಸಿಗೆ ಸ್ಮರಣೆಗೊಳ್ಳುವರು. ಉದಿಯನ್ನು ನಮ್ಮ ಹಣೆಗೆ ಹಚ್ಚಿ ಆಶೀರ್ವಾದವಾಗಿ ತಮ್ಮ ಅಮೃತ ಹಸ್ತವನ್ನು ನಮ್ಮ ಶಿರಸಿನ ಮೇಲಿರಿಸಿದಂತೆ ನಮಗೆ ಭಾಸವಾಗಲಿಕ್ಕೆ ಶುರುವಾಗುತ್ತೆ. ಅಂದರೆ ಅದು ಖಂಡಿತವಾಗಿಯೂ ಒಳ್ಳೆಯ ಅನುಭೂತಿಯಾಗಿದೆ. ಮೊದಲಿಗೆ ಶಿರ್ಡಿಗೆ ಹೋಗಲಿ, ಅನೇಕ ಬಾರಿಯೇ ಹೋಗಲಿ, ನಮಗೆ ಅತ್ಯಂತ ಆಕರ್ಷಿಸುವುದು ಅವರ ತೇಜೋವಂತವಾದ ನೇತ್ರಗಳು ಸ್ನೇಹಿತರೆ. ಅವು ನಮ್ಮನ್ನು ಅಣು ಅಣು ಅಣುವನ್ನು ಸಹ ನಾಟಿ ನಿಲ್ತವೆ. ಆಗ ನಮ್ಮ ಜೊತೆಗಿದ್ದು ನಮ್ಮ ಜೀವನವನ್ನು ನಡೆಸ್ತಾ ಇದ್ದಾರೆ, ನಮ್ಮ ಭವಿಷ್ಯ ಇನ್ನು ಸುಗಮವಾಗಿ ಸಾಗುತ್ತೆ ಅನ್ನುವ ನಂಬಿಕೆ ಸಹ ನಮಗೆ ಮೂಡುತ್ತೆ ಸ್ನೇಹಿತರೆ. ಇದು ಎಷ್ಟೋ ಜನರ ಅನುಭವಕ್ಕೆ ಬಂದಿದೆ. ಈಗಾಗಲೇ ಶಿರ್ಡಿಗೆ ಎಷ್ಟೋ ಜನ ಹೋಗಿದ್ದಾರೆ. ಬಾಬಾರವರನ್ನು ನೋಡ್ತಾ ಇದ್ದ ಹಾಗೆ ಅವರ ಜೀವನದ ಅವರ ಕಣ್ಣುಗಳಲ್ಲಿ ಆನಂದ ಬಾಷ್ಪ ಸುರಿಲಿಕ್ಕೆ ಶುರುವಾಗ್ತವೆ. ಹಾಗೆ ನಾವು ಅವರು ಮಾಡಿದ ತಪ್ಪುಗಳನ್ನು ಕ್ಷಮೆಯಾಚಿಸುವ ಮೂಲಕ ಬಾಬಾರ ಎದುರಿಗೆ ಕಣ್ಣೀರು ಹಾಕುವ ಮೂಲಕ ತಮ್ಮ ಪ್ರಾರಬ್ಧ ಕರ್ಮಗಳನ್ನು ಕ್ಷಮಿಸು, ಪ್ರಾರಬ್ಧ ಕರ್ಮಗಳನ್ನು ನಶಿಸಿ ಹೋಗುವಂತೆ ಮಾಡು ಅಂತ ಹೇಳಿ ಅವರು ತಾಪದಿಂದ ಕಣ್ಣೀರಿಡಲಿಕ್ಕೆ ಶುರು ಮಾಡ್ತೀವಿ ಅಲ್ವಾ ಸ್ನೇಹಿತರೆ. ಇದು ಎಲ್ಲರ ಜೀವನದಲ್ಲೂ ಅನುಭೂತಿಗೆ ಬಂದಿರುತ್ತೆ ಸ್ನೇಹಿತರೆ. ಬಾಬಾರವರ ದಿವ್ಯಲೀಲೆಗಳು ಅತಿ ಮನೋಹರವಾದ, ಅವರ ರೂಪವು ಅತ್ಯಂತ ಪರಿಶುದ್ಧವಾದ ಸಾಧು ಜೀವನ. ಜನರನ್ನು ಸುದೂರ ಪ್ರಾಂತ್ಯಗಳಿಂದಲೂ ಎಲ್ಲೇ ಇರಲಿ ಸೂಜಿಗಲ್ಲಿನಂತೆ ಶಿರ್ಡಿಗೆ ಬರುವಂತೆ ಸೆಳೆಯುತ್ತಿದ್ವಂತೆ ಆ ಕಣ್ಣಿನ ದೃಷ್ಟಿಗಳು ಸ್ನೇಹಿತರೆ. ಶ್ರೀಮಂತರಿತ್ತ ಕಾಣಿಕೆಗಳಿಂದಲೂ ಬೆಲೆ ಬಾಳುವ ವಸ್ತು ವಿಶೇಷಗಳಿಂದಲೂ ಅಲ್ಲೊಂದು ಸಂಸ್ಥಾನ ಏರ್ಪಟ್ಟಿತ್ತು. ಆದರೆ ಬಾಬಾ ಮಾತ್ರ ತಮ್ಮ ಫಕೀರ ಜೀವನದಲ್ಲಿ ಯಾವ ಬದಲಾವಣೆಯನ್ನೂ ಸಹ ಆಗಗೊಡ್ಲಿಲ್ಲಂತೆ ಸ್ನೇಹಿತರೆ. ಅವರು ಬೆಳಗಿನ ಜಾವ ನಿದ್ರೆಯಿಂದೆದ್ದು ದುನಿಯ ಕಂಬಕ್ಕೆ ಒರಗಿಕೊಂಡು ಸ್ವಲ್ಪ ಹೊತ್ತು ನಿಶ್ಚಲವಾಗಿ ಧ್ಯಾನಮಗ್ನರಾಗ್ತಿದ್ರಂತೆ. ತರುವಾಯ ಅಲ್ಲಿಯೇ ನಿಂತು ಅರಿಯಲಾಗದ ರೀತಿಯಲ್ಲಿ ಭಂಗಿಗಳನ್ನು ತಾಳಿ ಮೆಲುದನಿಯಲ್ಲಿ ಯಾದೇಹಕ್ ಅಂದರೆ ದೈವವನ್ನು ಸದಾ ಸ್ಮರಿಸ್ತಾ ಇದ್ರಂತೆ ಎಂಬಂತಹ ಅರಬ್ಬಿ ಪದಗಳನ್ನು ಬಳಸ್ತಾ ಇದ್ರಂತೆ ಸ್ನೇಹಿತರೆ. ದೇಹಕ್ ಎಂಬ ಅರಬ್ಬಿ ಪದಗಳನ್ನು ಸಹ ಅವರು ಬಳಸ್ತಾ ಇದ್ರಂತೆ ಸ್ನೇಹಿತರೆ. ಅವರ ಜ್ಞಾನ ಎಂತಹದಿದೆ ಅಂತ ಹೇಳಿ ಅರ್ಥ ಮಾಡ್ಕೊಳ್ರಿ. ಅವರು ಶಿರ್ಡಿಯನ್ನು ಬಿಟ್ಟು ಎಲ್ಲಿಗೂ ಹೋಗಲಿಲ್ಲ.
ಯಾವ ರೀತಿಯ ವೇದ ಗ್ರಂಥಗಳನ್ನು ಪಾರಾಯಣ ಮಾಡಲಿಲ್ಲ, ಯಾವ ರೀತಿ ವಿದ್ಯಾಭ್ಯಾಸವನ್ನು ಕಲೀಲಿಲ್ಲ. ಆದರೂ ಎಲ್ಲವೂ ಈ ಜಗತ್ತಿನಲ್ಲಿ ಎಷ್ಟು ಭಾಷೆಗಳಿದೆಯೋ ಅವೆಲ್ಲವನ್ನು ಅವರು ಮಾತನಾಡ್ತಿದ್ರು. ಅಂದರೆ ಈ ಭಾಷೆಗಳಿಗೆ ಸೃಷ್ಟಿಕರ್ತನೇ ಅವರಾಗಿದ್ದಾರಲ್ವಾ. ಅಲ್ಲಿ ಅವರು ಯಾರನ್ನೂ ತಮ್ಮ ಹತ್ರ ಬಿಟ್ಕೊಳ್ತಿರ್ಲಿಲ್ಲ ಅಂತೆ ಆ ಬೆಳಗಿನ ಸಮಯದಲ್ಲಿ. ಅಷ್ಟು ಬಾಬಾರವರಿಗೆ ಮಾಧವ್ ಪಸ್ಲೆ ಎಂಬುವರು ಮಸೀದಿಯನ್ನು ಎಲ್ಲ ಶುಭ್ರಗೊಳಿಸಿ ಬಕೆಟಿನಲ್ಲಿ ನೀರು ತುಂಬಿಡ್ತಾ ಇದ್ದಂತೆ. ಬಾಬಾರವರು ಆ ನೀರಿನಿಂದ ಬಾಯಿ ಮುಕ್ಕಳಿಸಿ ಕೈಕಾಲುಗಳನ್ನು ಮತ್ತು ಮುಖವನ್ನು ಅತ್ಯಂತ ನಯ ಕೋಮಲತೆಯಿಂದ ಶುಭ್ರಗೊಳಿಸ್ತಾ ಇದ್ರಂತೆ, ಶುಭ್ರಗೊಳಿಸ್ಕೊಳ್ತಿದ್ರಂತೆ. ತರುವಾಯ ಕೆಲವು ಹೊತ್ತು ಅರ್ಧ ನಿಮೀಲಿತ, ಅಂದರೆ ಅರ್ಧ ದೃಷ್ಟಿ ಒಳಗಿರುತ್ತೆ, ಅರ್ಧ ದೃಷ್ಟಿ ಹೊರಗಿಟ್ಟಿರ್ತಾರೆ, ಆ ರೀತಿ ಕಣ್ಣು ಮುಚ್ಚಿ ಮೌನವಾಗಿ ಕುಳಿತಿರ್ತಿದ್ರಂತೆ. ಸೌದೆಯನ್ನು ಸರಿ ಮಾಡುತ್ತಲೇ ಭಕ್ತರೊಂದಿಗೆ ಈ ಹಿಂದಿನ ರಾತ್ರಿ ತಾವು ಎಲ್ಲೆಲ್ಲಿ ಯಾವ ಭಕ್ತರನ್ನ ಹೇಗೆ ಕಾಪಾಡಿದರು ಅಂತ ಹೇಳಿ ಮರಣಿಸಿದವರ ಆತ್ಮವನ್ನು ಊರ್ಧ್ವ ಲೋಕಗಳಿಗೆ ತಾವು ಹೇಗೆ ಒಯ್ದರೆಂಬುದನ್ನು ಹೇಳ್ತಾ ಇದ್ರಂತೆ. ಆ ಸಮಯದಲ್ಲಿ ಬೇರೆ ಬೇರೆ ಭಕ್ತರಿಗೆ ಉಂಟಾದ ದಿವ್ಯ ಅನುಭವಗಳ ವಿಚಾರವೂ ಹೊರಬೀಳ್ತಾ ಇದ್ವಂತೆ ಸ್ನೇಹಿತರೆ. ಬಾಬಾರವರು ದುನಿಯ ಮುಂದೆ ಕುಳಿತುಕೊಳ್ಳುವುದೇ ತನ್ನ ಭಕ್ತರ ಪಾಪಗಳನ್ನು ಸುಡಲಿಕ್ಕೆ ಹಾಗೂ ಕರ್ಮಗಳನ್ನು, ಪ್ರಾರಬ್ಧ ಕರ್ಮಗಳನ್ನು ಸುಡಲಿಕ್ಕೆ ಸ್ನೇಹಿತರೆ. ಹಾಗೆ ಅನೇಕರ ಕಷ್ಟ ಕಾರ್ಪಣ್ಯಗಳನ್ನು ಬಾಬಾರವರು ಅಂದರೆ ಸಮಸ್ಯೆಗಳ ಸುಳಿಗೆ ಸಿಕ್ಕಾಗ ಅಲ್ಲಿಂದಲೇ ಪರಿಹಾರ ಕೊಡ್ತಿದ್ರಂತೆ ಸ್ನೇಹಿತರೆ. ಹೀಗೆ ಒಮ್ಮೆ ಕಮ್ಮಾರರ ಹೆಂಡತಿ ಮುಂದೆ ಮಗುವನ್ನು ಎತ್ಕೊಂಡು ಕುಳಿತುಕೊಂಡಿರ್ತಾಳಂತೆ. ಗಂಡನು ಕರೆದ ಅಂತ ಹೇಳಿ ಎದ್ದು ಹೋಗುವ ಸಮಯದಲ್ಲಿ ತನ್ನ ಮಡಿಲಲ್ಲಿದ್ದ ಮಗು ಜಾರಿ ಕುಲುಮೆಯೊಳಗೆ ಬೀಳ್ತಾ ಇದ್ದಾಗ ಅದನ್ನು ರಕ್ಷಿಸೂ ಬಾಬಾ ಅಂತ ಹೇಳಿ ತಕ್ಷಣ ಅವಳು ಪ್ರಾರ್ಥನೆ ಮಾಡ್ಕೊಳ್ತಾಳಂತೆ. ಅಂದರೆ ಅವಳ ಕೈಯಿಂದ ಮಗು ಜಾರ್ಬಿಡ್ತು, ಇನ್ನೇನು ಅಗ್ನಿಗೆ ಬೀಳಬೇಕು, ಅಷ್ಟರೊಳಗೆ ಅವಳು ಬಾಬಾನ ಹೆಸರನ್ನು ನುಡಿದು ಕೂಗ್ಬಿಡ್ತಾಳಂತೆ, ಬಾಬಾ ಕಾಪಾಡು ನನ್ನ ಮಗುನ ಅಂತೇಳಿ. ಆ ಕ್ಷಣವೇ ಅಗ್ನಿಯಿಂದ ಎರಡು ಕೈಗಳು ಮೇಲ್ ಬಂದು ಮಗುವನ್ನು ಎತ್ತಿ ಅಲ್ಲೇ ಹಿಡಿದು ನಿಲ್ಲಿಸ್ಕೊಂಡಿದ್ವಂತೆ. ಆಗ ಅವಳು ಆ ಕೈಯಿಂದ ಮಗುವನ್ನು ಇಸ್ಕೊಂಡ್ಲಂತೆ ವಾಪಸ್. ಈ ರೀತಿಯ ಅನುಭವ ಆದಾಗ ಯಾರು ಗುರುವಿನಲ್ಲಿ ಅನುಮಾನ ಪಡಲಿಕ್ಕೆ ಸಾಧ್ಯ ಅಲ್ವಾ ಸ್ನೇಹಿತರೆ? ಕೂಡ ಬಾಬಾರವರು ಸೃಷ್ಟಿಯೇ ಆಗಿದ್ರು ಕೂಡ ಅವರು ಮಾನವ ಒಂದು ಜನ್ಮವನ್ನು ತಾಳಿದ್ರಲ್ವ. ಹಾಗಾಗಿ ಅವರು ಮಾನವನಿಗೆ ಸಹಜ ರೀತಿಯಲ್ಲಿ ಯಾವ ರೀತಿ ಕಷ್ಟ ದುಃಖಗಳು ಬರ್ತವೋ ಅವನ್ನ ಸಹಜವಾಗಿ ಅನುಭವಿಸೋದ್ರ ಮೂಲಕ ಜನರಿಗೆ ಸರಳ ವ್ಯಕ್ತಿತ್ವವನ್ನು ಯಾವ ರೀತಿ ಪರಿಪಾಲಿಸ್ಕೊಂಡು ಹೋಗಬೇಕು ಅನ್ನೋ ಉಪದೇಶಗಳನ್ನು ಸಹ ಮಾಡುತ್ತಿದ್ರಂತೆ ಸ್ನೇಹಿತರೆ. ಹಾಗಾಗಿ ಬಾಬಾರವರು ದುನಿಗೆ ತಮ್ಮ ಕೈಗಳನ್ನು ಹಾಕಿದಾಗ ಅವು ಎರಡೂ ಕೈಗಳು ಸುಟ್ಟಿದ್ವಂತೆ ಸ್ನೇಹಿತರೆ. ನೋಡಿ ತಾತ್ಯ ಅವರು ಕಣ್ಣೀರು ಹರಿಸ್ತಾರಂತೆ. ಆಗ ಬಾಬಾರವರು ನಕ್ಕು, ತಾತ್ಯ ಯಾಕೆ ಅಳುವ, 2000 ಬೆರಣಿಗಳನ್ನು ಜೋಡಿಸಿ ಅದರ ಮೇಲೆ ಈ ಶರೀರವನ್ನು ಇರಿಸಿ ಸುಟ್ಟರೂ ನಾವು ಚಲಿಸಬಾರದು, ನಿಜವಾದ ಜ್ಞಾನಕ್ಕೆ ಅದೇ ಅಳತೆಗೋಲು ಅಂತ ಹೇಳ್ತಾರಂತೆ ಸ್ನೇಹಿತರೆ. ಆಗಿನಿಂದ ಕುಷ್ಠರೋಗಿಯಾದ ಬಾಗೋಜಿ ಎಂಬ ಭಕ್ತನು ಅವರ ಕೈಗೆ ನಿತ್ಯವೂ ತುಪ್ಪವನ್ನು ಲೇಪಿಸ್ತಾ ಎಲೆಗಳನ್ನು ಇರಿಸಿ ಕಟ್ಟು ಹಾಕ್ತಿದ್ರಂತೆ ಸ್ನೇಹಿತರೆ. ಅವನು ತನ್ನ ಶ್ರದ್ಧೆಯನ್ನು ಕಾಪಾಡಿಕೊಳ್ಳಲು ಸಾಧನವೆಂದಿರಬಹುದು ಸ್ನೇಹಿತರೆ. ಅಂದರೆ ಏನಪ್ಪ ಇದರ ಅರ್ಥ ಅಂದರೆ, ಇಲ್ಲೂ ಸಹ ಕುಷ್ಠರೋಗಿಯನ್ನು ಈ ರೀತಿಯಾಗಿ ಅನುಗ್ರಹಿಸಿದ್ರು ಅಂತಲೇ ನೀವು ತಿಳ್ಕೊಬೇಕು. ಯಾಕಂದರೆ ಆ ಕುಷ್ಠರೋಗಿಗೆ ಒಂದು ಏನಾದರೂ ಭಗವಂತನ ಸೇವೆ ಮಾಡುವ ಅವಕಾಶ ಕೊಡಬೇಕಾಗಿತ್ತು. ಆ ಸೇವೆಯನ್ನು ಮಾಡಿದರೆ ಭಗವಂತನು ಸುಪ್ರೀತನಾಗ್ತಿದ್ದ, ಅದರಿಂದ ಅವನ ಕುಷ್ಠರೋಗವನ್ನು ನಿವಾರಣೆ ಮಾಡ್ತಿದ್ರು ಅಂತ ಹೇಳಿ. ಹಾಗಾಗಿ ಈ ರೀತಿಯಾಗಿ ಅಲ್ಲಿ ಒಂದು ಮಗುವನ್ನು ಕಾಪಾಡಿ ಆ ಭಕ್ತಳ ಒಂದು ನಂಬಿಕೆಯನ್ನು ಉಳಿಸಿದರು. ಹಾಗೆ ಇಲ್ಲಿ ತಮ್ಮ ಕೈಗಳನ್ನು ಸುಟ್ಕೊಳ್ಳೋದ್ರ ಮೂಲಕ ಇವನಿಗೆ ಸೇವೆಯನ್ನು ಮಾಡುವ ಒಂದು ಅವಕಾಶವನ್ನು ಕಲ್ಪಿಸ್ಕೊಟ್ರು ಸ್ನೇಹಿತರೆ. ಯಾವ ರೀತಿ ಅದ್ಭುತ ಒಂದು ವಿಚಾರ ನೀವೇ ಅರ್ಥ ಮಾಡ್ಕೊಳ್ರಿ. ಆಗ ಆ ಕುಷ್ಠರೋಗಿಯು ದಿನನಿತ್ಯ ಅವರ ಕೈಗಳಿಗೆ ತುಪ್ಪವನ್ನು ಲೇಪಿಸುವ ಮೂಲಕ ದಿನನಿತ್ಯ ಸೇವೆಯನ್ನು ಮಾಡ್ತಾ ಮಾಡ್ತಾ ಹೋದ ಹಾಗೆ ಅವನ ಕುಷ್ಠರೋಗವು ಸಂಪೂರ್ಣವಾಗಿ ವಾಸಿಯಾಗತ್ತಂತೆ ಸ್ನೇಹಿತರೆ. ನೋಡಿದ್ರ, ತಾನು ನೋವನ್ನು ಪಡ್ಕೊಂಡ್ರು ತಾನು ನೋವನ್ನು ತೆಗೆದುಕೊಂಡು ತನ್ನ ಭಕ್ತರನ್ನು ಯಾವ ರೀತಿ ಪ್ರಾರಬ್ಧ ಕರ್ಮಗಳಿಂದ ಪಾರು ಮಾಡ್ತಾರೆ ಅಂತ ಹೇಳಿ ಇದೇ ನನ್ನ ಸಾಯಿಯ ವಿಶೇಷ ಗುಣವಾಗಿದೆ ಸ್ನೇಹಿತರೆ. ಹಾಗಾಗಿ ನೀವು ದುರ್ಬಲತೆಯನ್ನು ಪಡ್ಕೊಳ್ಬೇಡ್ರಿ. ನಿಮಗೆ ಹೊಸ ವರ್ಷ ಕೆಡುಕುಂಟು ಮಾಡುತ್ತೆ ಅಂತ ಹೇಳಿ ಅವರಿವರ ಭವಿಷ್ಯವನ್ನು ನಂಬೇಡ್ರಿ. ಖಂಡಿತವಾಗಿ ಬಾಬಾನನ್ನು ನಂಬ್ರಿ. ನೀವು ನಂಬುವುದಾದರೆ ಬಾಬಾನನ್ನು ನಂಬ್ರಿ. ಅದು ಪರಿಪೂರ್ಣವಾಗಿ ವಿಶ್ವಾಸವಿಟ್ಟು ಶ್ರದ್ಧೆಯಿಂದ ಇಟ್ಟು ಬಾಬಾನಲ್ಲಿ ಒಂದು ಅತ್ಯಂತ ಪ್ರೀತಿ ಭಾವದ ಒಂದು ಭಕ್ತಿಯನ್ನಿಟ್ಟು ನಡೀರಿ. ನೀವು ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಒಳಿತನ್ನೇ ಕಾಣ್ತೀರಾ. ಯಾಕಂದರೆ ಗುರುವಿನ ಮಾರ್ಗದರ್ಶನ ಸಿಗುವುದು ಅಷ್ಟು ಸುಲಭದ ಮಾತಲ್ಲ. ನಮ್ಮ ಪ್ರಾರಬ್ಧ ಪುಣ್ಯ ಬೇಕು. ಆ ಪ್ರಾರಬ್ಧ ಪುಣ್ಯ ಇದ್ದರೆ ಮಾತ್ರ ನಮಗೆ ಗುರುವು ನಮ್ಮ ಜೀವನದಲ್ಲಿ ಬರಲಿಕ್ಕೆ ಸಾಧ್ಯ, ನಮ್ಮನ್ನು ಮಾರ್ಗದರ್ಶನ ಮಾಡಲಿಕ್ಕೆ ಸಾಧ್ಯ, ಹಾಗೆ ಅವರ ರಕ್ಷಣೆ ಸಿಗಲಿಕ್ಕೆ ಸಾಧ್ಯ ಸ್ನೇಹಿತರೆ. ನಾವೆಲ್ಲರೂ ಸಾಯಿ ಕುಟುಂಬದಲ್ಲಿ ಒಂದಾಗಿ ಅವರತ್ತ ನಮ್ಮ ಹೆಜ್ಜೆಗಳನ್ನು ಇಟ್ಟಿದ್ದೀವಿ. ಹಾಗೆ ಅವರು ನಮ್ಮ ಜೀವನವನ್ನು ಪ್ರವೇಶ ಮಾಡಿದ್ದಾರೆ ಅಂದರೆ ಖಂಡಿತವಾಗಿ ಇದು ನಮ್ಮ ಸುಕೃತ ಪುಣ್ಯವೇ ಸರಿ ಸ್ನೇಹಿತರೆ. ಹಾಗಾಗಿ ಈ ನಿಟ್ಟಿನಲ್ಲಿ ನಾವು ಸಾಕ್ತಾ ಹೋದರೆ ಬಾಬಾ ನಮ್ಮ ಎಲ್ಲ ಪ್ರಾರಬ್ಧ ಕರ್ಮಗಳನ್ನು ಹಾಗೂ ಕರ್ಮಗಳನ್ನು ತಮ್ಮ ಧ್ವನಿಯಲ್ಲಿ ಹಾಕಿ ಸುಟ್ಟು ನಮ್ಮ ಎಲ್ಲ ಚಿಂತೆಗಳನ್ನು ದೂರ ಮಾಡ್ತಾರೆ, ನಮ್ಮ ಇಚ್ಛೆಗಳನ್ನು ಪೂರ್ಣಗೊಳಿಸ್ತಾರೆ. ಹಾಗೆ ಈ ರೀತಿ ನಾವು ಬಾಬಾನಿಂದ ಆಶೀರ್ವದಿಸಲ್ಪಡಬೇಕು ಅಂದರೆ ಅದೇ ರೀತಿಯಲ್ಲಿ ನಮ್ಮ ಜೀವನದ ನಮ್ಮ ರೀತಿ ನೀತಿ ನಡವಳಿಕೆಗಳನ್ನು ಒಳ್ಳೆಯ ರೀತಿಯಲ್ಲಿ ಬದಲಾಯಿಸ್ಕೊಳ್ತಾ, ಒಂದಾದರೂ ಎಲ್ಲ ರೀತಿಯಲ್ಲಿ ಬದಲಾಗಲಿಕ್ಕೆ ಸಾಧ್ಯ ಇಲ್ಲ ಮನುಷ್ಯನಿಂದ. ಒಮ್ಮೆಲೆ ನಾವು ಎಲ್ಲದನ್ನು ಸಾಧನೆ ಮಾಡ್ತೀವಿ ಅಂದರೆ ಆಗಲ್ಲ ಅಲ್ವಾ? ಈಗ ಹೊಸ ವರ್ಷದಿಂದ ಹೊಸ ವರ್ಷಕ್ಕೆ ಕಾಲಿಡ್ತಿದ್ದೀವಿ ಅಂದರೆ ಹೊಸ ವರ್ಷದಿಂದ ನಾವೆಲ್ಲರೂ ಸೇರಿ ಒಂದು ಸಂಕಲ್ಪ ಮಾಡೋಣ. ಇವತ್ತು ನಾನು ಯಾವುದೋ ರೀತಿಯಲ್ಲಿ ಒಂದು ಸಣ್ಣ ತಪ್ಪುಗಳನ್ನು ಮಾಡೋದು ಇಂದಿನಿಂದ ನಿಲ್ಲಿಸ್ತೀನಿ. ಶುದ್ಧ ಮನಸ್ಸಿನಿಂದ ಬಾಬಾನಿಗೆ ಇವೇ ಪುಷ್ಪಗಳು ಅನ್ನುವ ರೀತಿಯಲ್ಲಿ ನಾವು ದಿನಕ್ಕೊಂದು ಪುಷ್ಪಗಳ ರೀತಿಯಲ್ಲಿ ನಮ್ಮ ಕೆಟ್ಟ ಕೆಟ್ಟ ಅಭ್ಯಾಸಗಳನ್ನು ಬಿಡ್ತಾ ಬರ್ತಾ ಹೋದರೆ ಅವೇ ಪುಷ್ಪಗಳಾಗಿ ಬದಲಾಗಿ ಬಾಬಾನಿಗೆ ಅರ್ಪಣೆ ಆಗ್ತವೆ. ಈ ರೀತಿಯ ಕೆಟ್ಟ ಚಟಗಳನ್ನಾಗಲಿ, ಕೆಟ್ಟ ಉದ್ದೇಶಗಳನ್ನಾಗಲಿ, ಕೆಟ್ಟ ಆಲೋಚನೆಗಳನ್ನು ಬಿಡುವ ಪುಷ್ಪಗಳನ್ನೇ ನಾವು ಬಾಬಾನ ಪಾದಗಳ ಮೇಲೆ ಇಡ್ತಾ ಇದ್ದೀವಿ ಅಂದರೆ ಖಂಡಿತ ಬಾಬಾ ನಾವು ಕೇಳಿದ್ದೆಲ್ಲವನ್ನ ಆ ಕ್ಷಣದಲ್ಲೇ ಕೊಡ್ತಾ ಹೋಗ್ತಾರೆ ಸ್ನೇಹಿತರೆ. ಯಾವ ರೀತಿ ನಾವು ಒಂದೊಂದೇ ಕೆಟ್ಟ ಆಲೋಚನೆಗಳನ್ನು, ಗುಣಗಳನ್ನು, ಕೆಟ್ಟದನ್ನು ಬಿಡ್ತಾ ಬಿಡ್ತಾ ಬಾಬಾನ ಪಾದಗಳ ಮೇಲೆ ಅವುಗಳನ್ನು ಅರ್ಪಿಸ್ತಾ ನಾವು ಒಳ್ಳೆಯ ಜೀವನವನ್ನು ಅರಸಿ ಹೋಗ್ತಾ ಹೋಗ್ತೀವೋ ಅದೇ ರೀತಿ ನಮ್ಮ ಜೀವನದಲ್ಲಿ ನಾವು ಯಾವ ರೀತಿ ಕನಸು ಕಾಣ್ತಾ ಇದ್ದೀವಿ, ಯಾವ ಇಚ್ಛೆಗಳನ್ನ ಇಟ್ಕೊಂಡಿದ್ದೀವಲ್ಲ, ಆ ಇಚ್ಛೆಗಳೆಲ್ಲವೂ ಪರಿಪೂರ್ಣಗೊಳ್ತಾ ಹೋಗ್ತವೆ ಸ್ನೇಹಿತರೆ. ಕರೋನಾ ಬಂದಿದೆ ಅಂತ ಹೇಳಿ ಹೆದರೋ ಅವಶ್ಯಕತೆ ಇಲ್ಲ. ಯಾವುದೋ ಕೈ ಕಾಲು ನೋವು, ಕಾಲು ನೋವು, ತಲೆನೋವು, ಮೈಕೈ ನೋವು, ಯಾವುದೋ ದೆವ್ವ, ಮಾಟ, ಮಂತ್ರ ಇವೆಲ್ಲವೂ ನಮ್ಮ ಮೇಲೆ ಪ್ರಯೋಗವಾಗಿದೆ ಅಂತ ಹೇಳಿ ನೀವು ಹೆದರಬೇಕಾಗಿಲ್ಲ ಸ್ನೇಹಿತರೆ. ಬಾಬಾನ ಮಂದಿರಕ್ಕೆ ಹೋಗ್ರಿ, ಅಭಿಷೇಕವಾದ ನೀರನ್ನು ತೆಗೆದುಕೊಂಡು ಬನ್ನಿರಿ. ನಿಮಗೆ ಕೈ ಕಾಲು ನೋವು ಸುಸ್ತಿದ್ರೆ ಅವನ್ನೆಲ್ಲವನ್ನು ಕೈ ಕಾಲಿಗೆ ಆ ನೀರಿಂದ ಪ್ರೋಕ್ಷಣೆ ಮಾಡಿಕೊಡ್ರಿ, ಇಲ್ಲ ಸ್ನಾನದ ನೀರಿಗೆ ಬೆರೆಸಿ ಅದರಿಂದ ಸ್ನಾನ ಮಾಡಿರಿ. ಹಾಗೆ ಆ ಜಲವನ್ನು ಕುಡೀರಿ.
ಈ ರೀತಿಯ ಆತ್ಮವಿಶ್ವಾಸವನ್ನು ಸಕಾರಾತ್ಮಕವಾದ ರೀತಿಯಲ್ಲಿ ನೀವು ಬೆಳೆಸ್ಕೊಳ್ತಾ ಹೋಗ್ರಿ. ಬಾಬಾನ ಉದಿಯನ ದಿನನಿತ್ಯ ಹಣೆಗೆ ಪ್ರಾರ್ಥನೆ ಮಾಡಿ ನಿಮ್ಮ ಹಣೆಗೆ ಧರಿಸ್ಕೊಳ್ತಾ ನಿಮ್ಮ ಬೆಳಗನ್ನು ಶುರು ಮಾಡಿರಿ. ಹಾಗೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಮಾಡುವಾಗಲೂ ಕೂಡ ನೀವು ಬಾಬಾನ ಸ್ಮರಣೆಯನ್ನು ಮಾಡ್ತಾ ಒಳ್ಳೆಯ ಆಲೋಚನೆಗಳನ್ನೇ ಮಾಡ್ತಾ ನಿಮ್ಮ ಕೆಲಸಗಳನ್ನು ಶುರು ಮಾಡಿರಿ. ಹಾಗೆ ನಿಮ್ಮ ದಿನನಿತ್ಯದ ಯಾವುದೇ ಒಂದು ಕೆಲಸ ಮಾಡ್ತಾ ಇದ್ರಿಂದ ಅದರಲ್ಲಿ ಬಾಬಾನ ನಾಮಸ್ಮರಣೆಯನ್ನು ಮಾಡ್ತಾ ಆ ಕೆಲಸವನ್ನು ಬಾಬಾನಿಗೆ ಅರ್ಪಿಸ್ತಾ ಸ್ಮರಣೆ ಮಾಡ್ತಾ ನೀವು ನಿಮ್ಮ ಕೆಲಸವನ್ನು ಮುಂದುವರಿಸ್ತಾ ಹೋದರೆ, ನೀವು ಯಾವುದೇ ಒಂದು ಕೆಲಸ ಮಾಡಿರಿ, ಯಾವುದೇ ಒಂದು ವಸ್ತು ಖರೀದಿ ಮಾಡಿರಿ, ಯಾವುದೇ ಒಂದು ಒಳ್ಳೆಯ ಕೆಲಸ ಶುರು ಮಾಡಿರಿ, ಅದನ್ನು ಮೊದಲು ಬಾಬಾನಿಗೆ ಅರ್ಪಿಸಿ ಮಾಡಿದರೆ ಖಂಡಿತವಾಗಿ ಅದರಲ್ಲಿ ಏನೇ ದೋಷಗಳಿದ್ದರೂ ಬಾಬಾ ಅವುಗಳನ್ನು ನಿವಾರಣೆ ಮಾಡ್ತಾರೆ. ನಿಮ್ಮ ಜೀವನಕ್ಕೆ ಅಷ್ಟೇ ಒಳ್ಳೆಯ ರೀತಿಯಲ್ಲಿ ಒಂದು ಫಲಗಳನ್ನು ನೀಡ್ತಾ ಹೋಗ್ತಾರೆ. ಹಾಗಾಗಿ ನಾವು ಊಟ ಮಾಡಬೇಕಾದ್ರೆ ಮೊದಲನೇ ತುತ್ತನ್ನು ಭಗವಂತನಿಗೆ ಅರ್ಪಣೆ ಮಾಡಿ, ಬಾಬಾನಿಗೆ ಅರ್ಪಣೆ ಮಾಡಿ ನಾವು ಅದನ್ನು ತಿಂದರೆ ಅದರಲ್ಲಿ ಆ ಆಹಾರ ಪೂರ್ತಿ ಆಹಾರದಲ್ಲಿ ಏನು ಅಡುಗೆ ಮಾಡಬೇಕಾದ್ರಾಗಲಿ, ಯಾವುದೋ ರೀತಿಯಲ್ಲಿ ಒಂದು ಸಮಸ್ಯೆ ಆಗಿ ಅದರಲ್ಲಿ ಏನೋ ಒಂದು ಹುಳು ಬಿತ್ತು, ಅದು ಅದರಲ್ಲಿ ವಿಷ ಬಿಟ್ಟಿತ್ತು, ಈ ರೀತಿ ಏನೋ ಒಂದು ಸಮಸ್ಯೆ ಆಗಿತ್ತಾ, ನಮಗೆ ಕಣ್ಣಿಗೆ ಕಾಣದೇ ಇರುವಂಥ ಸಮಸ್ಯೆ ಆಗಿತ್ತಾ, ಯಾವುದೋ ಒಂದು ಸೋಂಕು ಬಂದು ಅದರಲ್ಲಿ ತಗಲಿತ್ತ, ಆ ಸೋಂಕು ಸಹ ಬಾಬಾ ನಿವಾರಣೆ ಮಾಡ್ತಾರೆ. ಯಾಕಂದರೆ ಅದನ್ನು ಮೊದಲು ನಾವು ಬಾಬಾನ ಪಾದಗಳಿಗೆ ಅರ್ಪಣೆ ಮಾಡಿ ನಾವು ತಿಂದಿರ್ತೀವಲ್ಲ, ಅದರಲ್ಲಿರೋ ಕೆಟ್ಟದನ್ನೆಲ್ಲ ಅವರು ತಗೋಬಿಡ್ತಾರೆ, ಅಲ್ಲೂ ಸಹ ನಮಗೆ ಒಳಿತನ್ನೇ ಕೊಡ್ತಾರೆ. ಈ ರೀತಿ ನಾವು ನಮ್ಮಲ್ಲಿ ಒಳ್ಳೊಳ್ಳೆ ಅಭ್ಯಾಸಗಳನ್ನು ರೂಢಿಸ್ಕೊಳ್ತಾ ಹೋದರೆ ಖಂಡಿತವಾಗಿಯೂ ನಮ್ಮ ಜೀವನ ಒಳ್ಳೆಯದ್ರ ಹತ್ರ ಸಾಗತ್ತೆ ಸ್ನೇಹಿತರೆ. ಅದು ಬಿಟ್ಟು ನಮ್ಮ ಜೀವನದಲ್ಲಿ ಅದಾಗತ್ತಂತೆ ಇದಾಗತ್ತಂತೆ, ಈ ಭವಿಷ್ಯ ನೋಡಿದಿದ್ದಾರೆ, ಆ ಭವಿಷ್ಯ ನೋಡಿದಿದ್ದಾರೆ, ಅವ್ರು ಹೀಗೆ ಹೇಳಿದರು ಅಂತ ಹೇಳಿ ನೀವು ಮನಸ್ಸನ್ನು ತುಂಬ ಅದೇ ರೀತಿಯ ಆಲೋಚನೆಗಳನ್ನು ತುಂಬಿಕೊಂಡು ಸಾಕ್ತಾ ಹೋದರೆ ನೀವು ಒಳ್ಳೆಯದನ್ನು ಮಾಡೋದಾದ್ರೂ ಯಾವಾಗ, ಒಳ್ಳೆಯದನ್ನು ಒಳ್ಳೆಯ ರೀತಿಯಲ್ಲಿ ಬಾಳೋದಾದ್ರೂ ಯಾವಾಗ, ಒಳ್ಳೆಯ ಚಿಂತನೆಗಳನ್ನು ಮಾಡ್ಕೊಳ್ಳೋದಾದ್ರೂ ಯಾವಾಗ ಅಲ್ವಾ? ಈ ರೀತಿಯ ನಕಾರಾತ್ಮಕ ಚಿಂತೆಗಳನ್ನು ಬಿಟ್ಬಿಡ್ರಿ, ಈ ವರ್ಷವೇ ಕೊನೆಗೊಳಿಸ್ರಿ. ನೀವು ಮುಂದಿನ ವರ್ಷಕ್ಕೆ ಕಾಲಿಡ್ತಾ ಇದ್ದೀರಾ, ಖಂಡಿತವಾಗಿಯೂ ನೀವು ಹೊಸದೊಂದು ಆಲೋಚನೆಯೊಂದಿಗೆ ಸಕಾರಾತ್ಮಕವಾಗಿ ನಿಮ್ಮನ್ನು ನೀವು ದೃಢಗೊಳಿಸ್ಕೊಳ್ರಿ, ನಿಮ್ಮಲ್ಲಿ ಆತ್ಮವಿಶ್ವಾಸವನ್ನು ತುಂಬಿಕೊಳ್ರಿ. ಯಾವ ಕರೋನಾವು ಯಾವ ಕಾಯಿಲೆಯೂ ನಮ್ಮನ್ನು ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ನಾವು ಪರಿಪೂರ್ಣವಾಗಿ ಗುರುವಿಗೆ ಶರಣಾಗಿದ್ವಿ, ಗುರುವಿನತ್ತ ನಮ್ಮ ಜೀವನವನ್ನು ಮುಡುಪಾಗಿಟ್ಟಿದ್ವಿ ಅಂದರೆ ಗುರುವೇ ನಮ್ಮ ಜೀವನವನ್ನು ಒಳ್ಳೆ ರೀತಿಯಲ್ಲಿ ಸಾಗಿಸ್ತಾರೆ, ನಮ್ಮ ಗುರುವೇ ನಮ್ಮ ಆರೋಗ್ಯವಾಗಿದ್ದಾರೆ, ನಮ್ಮ ಭಾಗ್ಯವಾಗಿದ್ದಾರೆ ಅಂತ ಹೇಳಿ ನಾವು ಪರಿಪೂರ್ಣವಾಗಿ ನಂಬಿಕೆ ಇಟ್ಟು ಸಾಕ್ತಾ ಹೋದರೆ ಈ ವರ್ಷ ಅಲ್ಲ, ನಾವು ಕೊನೆಯ ಉಸಿರಿರೋವರೆಗೂ ನಮ್ಮ ಜೀವನವನ್ನು ಗುರು ರಕ್ಷಿಸ್ತಾ ಹೋಗ್ತಾರೆ, ಸಂರಕ್ಷಿಸ್ತಾ ಹೋಗ್ತಾರೆ. ಹಾಗೆ ಅವರ ರಕ್ಷಣೆಯಲ್ಲಿ ನಮ್ಮ ಜೀವನ ಸುರಕ್ಷಿತವಾಗ್ತಾ ಹೋಗುತ್ತೆ. ನಮ್ಮ ಭವಿಷ್ಯದ ಚಿಂತೆಯನ್ನು ನಾವು ಮಾಡೋ ಅವಶ್ಯಕತೆ ಇರಲ್ಲ. ಆಗ ನಾವು ಒಳ್ಳೆಯ ಕರ್ಮಗಳನ್ನು ಮಾಡ್ತಾ ಹೋದರೆ ನಮ್ಮ ಭವಿಷ್ಯದ ಚಿಂತೆಯನ್ನು ಬಾಬಾ ಮಾಡ್ತಾ ಹೋಗ್ತಾರೆ. ಯಾವ ರೀತಿ ನಮಗೆ ಒಳ್ಳೊಳ್ಳೆಯ ಭವಿಷ್ಯಗಳನ್ನು ಕೊಡಬೇಕು ಅಂತೇಳಿ ಬಾಬಾ ನಿರ್ಧಾರ ಮಾಡ್ತಾರೆ ಸ್ನೇಹಿತರೆ. ನಮ್ಮ ಜೀವನವನ್ನು ಅವರ ಪಾದಗಳಲ್ಲಿ ಇಟ್ಟು ಪುಷ್ಪದ ರೀತಿಯಲ್ಲಿ ನಮ್ಮ ಜೀವನವನ್ನೇ ಅವರ ಪಾದಗಳಿಗೆ ಅರ್ಪಿಸಿ ನಾವು ನಿಶ್ಚಿಂತೆಯಿಂದ ನಮ್ಮ ಒಳ್ಳೆಯ ದಿನನಿತ್ಯದ ಕರ್ಮಗಳನ್ನು ಮಾಡ್ತಾ ಸಾಗೋಣ. ಜೀವನದಲ್ಲಿರೋ ಎಲ್ಲ ಎಂತಹ ಕಾಯಿಲೆಯ ಸೋಂಕೆ ಆಗಲಿ, ಯಾವುದೇ ರೀತಿ ನಕಾರಾತ್ಮಕತೆ ಆಗಲಿ, ಯಾರೋ ನಮ್ಮ ಜೀವನದಲ್ಲಿ ಏನೋ ಮಾಟ ಮಂತ್ರ ಇತ್ತು ಪ್ರಯೋಗ ಮಾಡಿದ್ರೆ ಅವ್ಯಾವೂ ನಮ್ಮನ್ನು ಏನೂ ಮಾಡ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಯಾಕಂದರೆ ಗುರುವಿನ ಬಲವೇ ನಮ್ಮ ಜೊತೆಗೆ ನಿಂತಿದೆ ಅಲ್ವಾ ಸ್ನೇಹಿತರೆ. ನೀವೇ ಕೇಳಿರ್ಬೋದಲ್ಲ, ನಿಮ್ಮ ಗುರುವು ನಿಮ್ಮ ರಾಶಿಯನ್ನು ಪ್ರವೇಶ ಮಾಡಿದಾಗ ಗುರುಬಲ ಇರಬೇಕು. ನಾವು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ, ಮದುವೆ ಆಗಬೇಕಾದ್ರೂ, ಏನೋ ಒಂದು ಹೊಸ ವ್ಯಾಪಾರ ಶುರು ಮಾಡಬೇಕಾದ್ರೂ, ಏನೋ ಒಂದು ಒಳಿತಿನ ಕೆಲಸ ಮಾಡಬೇಕಾದ್ರೆ ಗುರುಬಲ ಇರಬೇಕು ಅಂತ ಹೇಳಿ ರಾಶಿನೇ ಹೇಳುತ್ತೆ ಅಂತ ಹೇಳಿ ಎಷ್ಟೋ ಜ್ಯೋತಿಷ್ಯರು ಹೇಳ್ತಾರಲ್ಲ, ಆ ಗುರುವಿನತ್ತವೇ ನಾವು ಸಾಗಿದ್ವಿ, ಆ ಗುರುವೇ ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂತ ಹೇಳಿದ ಮೇಲೆ ನಾವು ಯಾವ ಭವಿಷ್ಯನ ಎಲ್ಲಿ ಯಾರ ಹತ್ರ ಹೋಗಿ ಯಾಕೆ ಕೇಳಬೇಕು? ನಮ್ಮ ಭವಿಷ್ಯವೇ ಗುರುವಾಗಿದ್ದಾರೆ ಅಂತ ನಾವು ನಿರ್ಧಾರ ಮಾಡಿದ್ದೀವಲ್ಲ, ಅದರ ಆಧಾರದ ಮೇಲೆ ನಮ್ಮ ಜೀವನವನ್ನು ಸಾಗಿಸೋಣ. ಖಂಡಿತವಾಗಿಯೂ ಗುರುವು ನಮ್ಮ ಜೀವನವನ್ನು ಸಾಕ್ಷಾತ್ಕಾರದತ್ತ ಒಯ್ತಾರೆ ಸ್ನೇಹಿತರೆ. ನೀವು ಬಾಬಾನ ಬಗ್ಗೆ, ಅವರ ಪವಾಡಗಳ ಬಗ್ಗೆ, ಚಮತ್ಕಾರಗಳ ಬಗ್ಗೆ ನಾವು ಸ್ವಲ್ಪನೂ ಅಂದರೆ ಇನ್ನೂ ಅಲ್ಪವೂ ತಿಳಿದುಕೊಂಡಿಲ್ಲ. ನಮ್ಮ ಜೀವನದಲ್ಲಿ ಏನೆಲ್ಲ ನಡೀತಿದೆಯಲ್ಲ ಅದು ಇನ್ನೂ ಸಾಸಿವೆ ಕಾಳಿನಲ್ಲಿ ಕಾಲ್ಭಾಗವಷ್ಟು ನಾವು ಒಳಿತನ್ನು ಕಂಡಿಲ್ಲ. ಬಾಬಾರವರ ಪರಿಪೂರ್ಣತೆಯನ್ನು ನಾವು ಪಡ್ಕೊಳ್ಬೇಕಾದ್ರೂ ನಾವು ಅಷ್ಟೇ ದೃಢ ವಿಶ್ವಾಸದಿಂದ ಭಕ್ತಿಯಿಂದ ಅವರತ್ತ ಸಾಕ್ತಾ ಹೋಗಬೇಕು. ಸಹನೆ, ತಾಳ್ಮೆ, ಶ್ರದ್ಧಾ, ಸಬೂರಿ ಇರಬೇಕು. ಖಂಡಿತವಾಗಿಯೂ ನಮ್ಮ ಜೀವನ ಉಜ್ವಲವಾಗಿ ಬೆಳಗುತ್ತೆ ಸ್ನೇಹಿತರೆ. ನಾವು ಡಾಕ್ಟರ್ ಹತ್ರ ಹೋಗ್ತೀವಿ, ನಮಗೆ ಔಷಧೋಪಚಾರವನ್ನು ಪಡಿಸ್ಕೊಂಡು ಕಾಯಿಲೆಯನ್ನು ವಾಸಿ ಮಾಡ್ಕೊಳ್ತೀವಿ. ಇಷ್ಟರ ಮಟ್ಟಿಗೆ ನಮ್ಮ ಜೀವನ ಸೀಮಿತವಾಗಿದೆ ಅನ್ನೋದಾದರೆ ಖಂಡಿತವಾಗಿಯೂ ನಮಗೆ ಆಗ ಬಾಬಾನ ಉದಿಯ ಬಗ್ಗೆ ಅಷ್ಟು ಮಹತ್ವ ತಿಳಿದುಕೊಳ್ಳೋಕ್ಕಾಗಲ್ಲ. ಅದೇ ನಾವು ಇನ್ನು ಏನು ಮಾಡಬೇಕು ಅದನ್ನು ಮಾಡೋದ್ರ ಮೂಲಕನೇ ನಾವು ಬಾಬಾನ ಉದಿಯ ಬಗ್ಗೆ, ಅವರ ಆಶೀರ್ವಾದದ ಬಗ್ಗೆ ಅಚಲವಾದ ಒಂದು ವಿಶ್ವಾಸವನ್ನು ಬೆಳೆಸ್ಕೊಳ್ತಾ ಹೋದರೆ ಖಂಡಿತವಾಗಿಯೂ ಸಕಾರಾತ್ಮಕ ಊರ್ಜೆಗಳು ನಮ್ಮ ದೇಹವನ್ನು, ನಮ್ಮ ಮನಸ್ಸನ್ನು ಬೆಳಗ್ತಾ ಹೋಗ್ತವೆ. ಈ ಶಕ್ತಿಯುತವಾದ ಕಿರಣಗಳು ನಮ್ಮನ್ನು ಆವರಿಸಿದಾಗ ನಮ್ಮನ್ನು ಯಾವ ಕಾಯಿಲೆಗಳಾಗಲಿ, ಯಾವ ನಕಾರಾತ್ಮಕತೆಯಾಗಲಿ ಏನೂ ಮಾಡ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ ಸ್ನೇಹಿತರೆ. ಬಾಬಾನ ಆಶೀರ್ವಾದಕ್ಕೋಸ್ಕರ ಮುಂಬೈಯಿಂದ ಆಗ ಶಿರ್ಡಿಗೆ ಬರ್ಲಿಕ್ಕೆ ಎಷ್ಟೇ ಕಷ್ಟವಾದರೂ ಅಲ್ಲಿಂದನೇ ಬರ್ತಿದ್ರಂತೆ ಸ್ನೇಹಿತರೆ. ಬಂದು ಕೋಪರ್ಗಾವಿಂದ 18 ಕಿಲೋಮೀಟರ್ ನಡ್ಕೊಂಡು ಬಂದು ಈ ರೀತಿ ಬಂದು ಬಾಬಾನ ಹತ್ರ ಒಂದು ವಾರಗಟ್ಟಲೆ ಆಗಲಿ ಇದ್ದು ಸೇವೆಯನ್ನು ಮಾಡಿ ಹೋಗ್ತಿದ್ರಂತೆ. ಅಂದರೆ ಅವ್ರು ಅರ್ಥಕೊಂಡ್ಬಿಟ್ಟಿದ್ರು, ಇಂತಹ ದೈವವೇ ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು, ಕರ್ಮಗಳನ್ನು ಕಳೀಲಿಕ್ಕೆ ಭೂಮಿ ಮೇಲೆ ಅವತರಿಸಿದೆ, ಅವರನ್ನು ಈ ಕ್ಷಣದಲ್ಲಿ ನಾವು ಒಪ್ಕೋಬೇಕು, ಅವ್ರ ಜೊತೆಗೆ ನಮಗೆ ಎಷ್ಟು ಜೀವನ ಸಾಧ್ಯ ಆಗುತ್ತೋ ಅಷ್ಟು ಜೀವನವನ್ನು ಅವ್ರ ಜೊತೆಗೆ ಕಳಿಬೇಕು ಅಂತ ಹೇಳಿ ಆಗಿನ ಕಾಲದಲ್ಲಿ ಅರ್ಥಕೊಂಡು ಎಂತೆಂಥ ಶ್ರೀಮಂತರು ಸಹ ಬಂದು ಶಿರಡಿಯಲ್ಲೇ ವಾಸವಾಗಲಿಕ್ಕೆ ಶುರುವಾಗಿದ್ರು. ಅಂದರೆ ಅವರೇನು ದಡ್ರಲ್ಲ ಸ್ನೇಹಿತರೆ, ಯಾಕಂದ್ರೆ ಅವ್ರ ಹತ್ರ ಎಲ್ಲ ಇತ್ತು, ಅವರ ಆಗರ್ಭ ಶ್ರೀಮಂತರಾಗಿದ್ದರು. ಆದರೂ ಕೂಡ ದೈವವೇ ಧರೆಗಿಳಿದು ಬಂದಿದೆ ಅಂದಮೇಲೆ ನಾವು ಇಂತಹ ಸಮಯವನ್ನು ಕಳೆದುಕೊಳ್ಬಾರ್ದು ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ಅವರ ಜೀವನವನ್ನೇ ಬದಲಾಯಿಸಿಕೊಂಡು ಶಿರಡಿಗೆ ಬಂದು ಅನವರತ ಬಾಬಾನ ಸೇವೆಯಲ್ಲಿ ಕಳೀತಾ ಇದ್ರು. ಅಂದರೆ ಇದು ಸಾಮಾನ್ಯ ವಿಚಾರ ಅಲ್ಲ ಸ್ನೇಹಿತರೆ, ಇದು ಸದ್ಗುರುವಿನ ಅನುಗ್ರಹ, ಆಶೀರ್ವಾದ ಅಂತಲೇ ನಾವು ತಿಳ್ಕೊಬೇಕು. ಈಗ ಬಾಬಾ ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಇದು ಸಾಮಾನ್ಯ ವಿಚಾರ ಅಲ್ಲ, ನಾವು ಅಸಾಮಾನ್ಯರು ಅಂತಲೇ ಅದರ ಅರ್ಥ. ನಮ್ಮಲ್ಲಿ ಒಳ್ಳೆಯ ಗುಣಗಳಿದಾವೆ, ನಮ್ಮಲ್ಲಿ ಅಸಾಮಾನ್ಯ ಗುಣಗಳಿದಾವೆ, ಅದಕ್ಕೋಸ್ಕರನೇ ಬಾಬಾ ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂತ ಹೇಳಿ ನಾವು ತಿಳ್ಕೊಬೇಕು. ನಾವು ಅಸಾಮಾನ್ಯರು ಅಂದಾಗ ನಮ್ಮಿಂದ ಅಸಾಮಾನ್ಯ ಕೆಲಸಗಳು ಆಗೇ ಆಗ್ತವೆ. ಅದಕ್ಕೆ ನಾವು ಅದಕ್ಕಿಂತ ಮೊದಲು ನಮ್ಮ ಜೀವನದಲ್ಲಿರುವ ನಕಾರಾತ್ಮಕತೆಯನ್ನು, ಖಿನ್ನತೆಯನ್ನು, ದುರ್ಬಲತೆಯನ್ನು ಹಿಂದಕ್ಕೆ ತಳ್ಳಬೇಕು, ಆ ಧೈರ್ಯವನ್ನು ಹಿಂದಕ್ಕೆ ತಳ್ಳಬೇಕು. ನಮ್ಮ ಜೊತೆ ಗುರುವೇ ಇದ್ದಾರೆ, ಮಾರ್ಗದರ್ಶನ ಮಾಡುವ ಗುರುವೇ ಇದ್ದಾರೆ ಅಂದಮೇಲೆ ನಾವು ಯಾಕೆ ಎಲ್ಲದಕ್ಕೂ ಹೆದರಬೇಕು ಅಂತೇಳಿ ನಾವು ದೃಢವಾಗಿ ನಿಲ್ಲಬೇಕು, ಅಚಲವಾಗಿ ನಿಲ್ಲಬೇಕು. ಈ ರೀತಿಯಾಗಿ ನಾವು ಹೊಸ ವರ್ಷವನ್ನು ಸ್ವಾಗತಿಸೋಣ, ಅದರ ಮೂಲಕ ನಮ್ಮ ಜೀವನವನ್ನು ಪಡಿಸ್ಕೊಳ್ಳೋಣ ಅಂತ ಹೇಳ್ತಾ, ಈ ವಿಚಾರ ನಿಮಗೆ ಇಷ್ಟವಾದರೆ ಬಾಬಾನಿಗೆ ಒಂದು ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡೋದನ್ನಂತ ಮಾತ್ರ ಮರಿಬೇಡಿ ಸ್ನೇಹಿತರೆ. ಈ ರೀತಿಯಲ್ಲಿ ನಾವು ದಿನನಿತ್ಯ ಸಾಯಿರಾಮ್ ಅನ್ನುವ ಒಂದು ಪದವನ್ನು ಬರೀಲಿಕ್ಕೆ ನಮಗೆ ಪ್ರೇರಣೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.